ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರತನ್.
32,000 ರೂಪಾಯಿ. ಕಂದಾಯ ವಸೂಲಾದದ್ದು 3,97,19,824 ರೂಪಾಯಿ. ಬ್ಯಾಂಕ್ ಬಡ್ಡಿ 15,61,672 ರೂಪಾಯಿ. ಒಟ್ಟು 9,91,73,462 ರೂಪಾಯಿ. ಖರ್ಚು: ವಿದ್ಯುತ್ ಶಕ್ತಿ ಶುಲ್ಕ 69,520 ರೂಪಾಯಿ. ಚುನಾಯಿತರ ಗೌರವಧನ 5,40,000 ರೂಪಾಯಿ. ಸಭೆಗಳ ವೆಚ್ಚ 55,361 ರೂಪಾಯಿ. ಸಾದಿಲ್ವಾರು 22,860 ರೂಪಾಯಿ. ಸಿಬ್ಬಂದಿಗಳ ವೇತನ ಮತ್ತು PF 12,96,000 ರೂಪಾಯಿ. ಕಾಮಗಾರಿಗಳ ವೆಚ್ಚ 31,32,425 ರೂಪಾಯಿ. ಕಾರ್ಮಿಕ ಇಲಾಖೆಗೆ ಸೆಸ್ ಪಾವತಿ 3,64,09,646 ರೂಪಾಯಿ. ಆರೋಗ್ಯ ಸೆಸ್ ಸರ್ಕಾರಕ್ಕೆ ಪಾವತಿ 56,60,638 ರೂಪಾಯಿ. ಗ್ರಂಥಾಲಯ ಸೆಸ್ ಸರ್ಕಾರಕ್ಕೆ ಪಾವತಿ 23,64,255 ರೂಪಾಯಿ. ಭಿಕ್ಷುಕರ ಸೆಸ್ ಸರ್ಕಾರಕ್ಕೆ ಪಾವತಿ 14,42,128 ರೂಪಾಯಿ. ಸೋಷಿಯಲ್ ಆಡಿಟ್ ಫೀಸ್ ಸರ್ಕಾರಕ್ಕೆ ಜಮಾ 1,20,000 ರೂಪಾಯಿ. ವಿದ್ಯಾರ್ಥಿಗಳಿಗೆ ಗೌರವಧನ ಮತ್ತು ವಿಶೇಷ ಚೇತನರ ಗೌರವಧನಕ್ಕೆ 2,36,000 ರೂಪಾಯಿ. ಕುಡಿಯುವ ನೀರಿನ ದುರಸ್ತಿ ಖರೀದಿ, ಬೀದಿ ದೀಪ ದುರಸ್ತಿ ಮತ್ತು ಖರೀದಿ ಹಾಗೂ ಗ್ರಾಮ ಪಂಚಾಯಿತಿ ಇತರೆ ವೆಚ್ಚಗಳು 53,86,345 ರೂಪಾಯಿ. ಒಟ್ಟು ವೆಚ್ಚ 5,67,29,178.
ನಗರ ಪ್ರದೇಶಗಳಲ್ಲಿ ಕೋವಿಡ್ ಹಾವಳಿ ಹೆಚ್ಚಾಗಿದೆ ಅಂತ ಪ್ರಕಟಣೆಗಳಲ್ಲಿ ನೋಡ್ತಾ ಇದ್ದೀರಾ, ನ್ಯೂಸ್ ಪ್ರೆಸ್ನಲ್ಲಿ ನೋಡ್ತಾ ಇದ್ದೀರಾ. ಹಾಗೂ ನಿನ್ನೆ ತಾನೇ ಬಂದ ಸುದ್ದಿನಲ್ಲಿ ಒಟ್ಟಾರೆ ಒಂದೇ ಟೆಸ್ಟಲ್ಲಿ 40 ಕೇಸುಗಳು ಹೊಸದಾಗಿ ಕಂಡಿರೋಂಥದ್ದು ಇದೆ ಅಂತ ಹೇಳಿ, ಇಲ್ಲಿಗೆ almost 150 cases have been detected Bangalore ಹಂತದಲ್ಲಿ. ಗ್ರಾಮಾಂತರ ಜಿಲ್ಲೆಗಳಲ್ಲಿ ಇನ್ನೂ ಕಡಿಮೆ ಇದೆ. ಇನ್ನು ಯಾವುದು ಸೋಂಕು ತೆಗೆದಿರೋ ಲೆಕ್ಕದಲ್ಲಿ ಕಂಡು ಬಂದಿಲ್ಲ. ಬಟ್ ಹಾಗಂತ ಹೇಳಿ ನಾವು ಯಾರು rules and regulations, protection, preventive measures ಏನು ತೊಗೊಳ್ಬೇಕು ಕೋವಿಡ್ ನಿಟ್ಟಲ್ಲಿ, ಅದನ್ನೆಲ್ಲರೂ ತೊಗೊಳ್ಳೇಬೇಕಾಗ್ತದೆ. ಬಹುಶಃ ಇನ್ಮೇಲೆ ಗ್ರಾಮ ಸಭೆಗಳಾದ್ರೂ ತಪ್ಪಾಗ್ತದೆ ಕೋವಿಡ್ ಲೆಕ್ಕದಲ್ಲಿ ನೋಡಿದ್ರೆ. ಸೊ ದಯವಿಟ್ಟು ತಮ್ಮ ತಮ್ಮ ಪ್ರೊಟೆಕ್ಷನ್ ಅಂದರೆ ಸಭೆಗಳಲ್ಲಿ ಸೇರೋದು ಒಂದು, ಜನಸಾಮಾನ್ಯ ಕ್ರೌಡ್ಗಳಲ್ಲಿ ಇರೋಂಗಿಲ್ಲ, ಅಂತರವನ್ನು ಇಟ್ಕೊಳ್ಳಿ, ಕೈ ಸ್ವಚ್ಛವಾಗಿ ಇಟ್ಕೊಳ್ಳಿ, ಎಲ್ಲೇ ಹೋದರೂ ಮಾಸ್ಕ್ ಧರಿಸ್ಕೊಳ್ಳಿ, ಎಲ್ಲಂದಲ್ಲಿ ಉಗುಳಬೇಡಿ. ಸೊ ಇದು ಕೋವಿಡ್ದ ಪ್ರೊಟೆಕ್ಷನ್ ಪ್ರಿವೆಂಟಿವ್ ಮೆಷರ್ಸು ಆವತ್ತು ಇತ್ತು, ಇವತ್ತು ಅದೇ ಇದೆ. ಸೊ ನಿಮ್ಮಲ್ಲಿ ರೋಗ ಲಕ್ಷಣಗಳು ಮತ್ತು ನಿಮಗೆಲ್ಲ ಗೊತ್ತಿರೋ ಹಾಗೆ ಕೆಮ್ಮು, ನೆಗಡಿ, ಜ್ವರ, ಉಸಿರಾಡಲಿಕ್ಕೆ ತೊಂದರೆ ಆಗೋದು, ತಲೆನೋವು ಇವೆಲ್ಲ ಇದ್ದಾಗ ದಯವಿಟ್ಟು PHಗಳಿಗೆ ಬನ್ನಿ. ಪ್ರಾಥಮಿಕ ಆರೋಗ್ಯ ಕೇಂದ್ರ ಬಂದರೆ ಅಲ್ಲಿ ಉಚಿತವಾಗಿ ಕೋವಿಡ್ ಟೆಸ್ಟ್ಗಳನ್ನು ಮಾಡ್ತಾ ಇದ್ದೀರಿ, ಮಾಡೋಕ್ಕೆ ಶುರು ಮಾಡಿದ್ದೀರಿ. ನಮಗೆಲ್ಲ ಇಷ್ಟೆಲ್ಲ ಸಲಕರಣೆಗಳು, ರಿಯೇಜೆಂಟ್ಸು, ಟೆಸ್ಟ್ ಟ್ಯೂಬ್ಸ್ ಎಲ್ಲ ಬಂದಂಥ ಇದು. ಹಾಗಾಗಿನೇ ನಾವು ಸೀನ್ಬೇಕಾದ್ರೆ, ಕೆಮ್ಮಬೇಕಾದ್ರೆ ಅದರಿಂದ ಹರಡುತ್ತೆ ಅನ್ನೋಕ್ಕೋಸ್ಕರ ಮಾಸ್ಕ್ ಬಂದಿತ್ತು. ಜೊತೆಗೆ ಪ್ರೊಟೆಕ್ಟಿವ್ ಗೇರ್ಸು, ಗಾಗಲ್ಸ್ ಎಲ್ಲ ಯಾರನ್ನ ಸೀರಿದ್ರೆ, ಕೆಮ್ಮಿದ್ರೆ ಆ ಕಡೆಯಿಂದ ಸೋಂಕಾಗದಿರಲಿಕ್ಕೆ ಪ್ರೊಟೆಕ್ಷನ್ ಗೇರ್ ಅನ್ನೋ ಒಂದು ಎರಡು ಲೆಕ್ಕದಲ್ಲೂ ಆಗ್ತದೆ. ನೀವು ಪ್ರೊಟೆಕ್ಟ್ ಆಗಿ, ಬೇರೆಯವ್ರಿಗೆ ಹರಡದಿಕ್ಕದಲ್ಲಿ ಪ್ರೊಟೆಕ್ಟ್ ಆಗಿ ಪ್ರೊಟೆಕ್ಟಿವ್ ಗೇರ್ಸ್ ತಗೊಳ್ಳಿ ಅಂತ. ಸೊ ಆ ನಿಟ್ಟಲ್ಲಿ ನೀವು ಎಲ್ಲ ನಿಮಗೆ ಗೊತ್ತಿದೆ, ಹಳೆ ಕೋವಿಡ್ ಅಲೆಮಾರುಗಳಲ್ಲಿ ಏನೇನಿತ್ತು ಅಂತ, ಅದನ್ನೇ ಫಾಲೋ ಮಾಡಿ. ನಿಮ್ಮ ಕೈಗಳನ್ನ ಸ್ವಚ್ಛ ಇಲ್ಲದ ಕೈಗಳನ್ನ ಕಣ್ಣು, ಮೂಗು, ಬಾಯಿಗೆ ತೊಗೊಂಡು ಹೋಗಬೇಡಿ. ಹ್ಯಾಂಡ್ ವಾಶ್ ಟೆಕ್ನಿಕ್ಸು ನಿಮಗೆ ಗೊತ್ತಾಗ್ತದೆ. ಕೈ ಇವತ್ತು ನಾವು ಕ್ಲೀನಾಗಿ ತೊಳ್ಕೊಂಡಿಲ್ಲ ಅಂದರೆ, ಎಲ್ಲಾದರೂ ಮುಟ್ಟಿರೋದ್ರೆ ಅಥವಾ ಯಾವುದಾದ್ರೂ ಒಂದು ಕಡೆ ಇದು ಮಾಡಿದಾಗ ಕೈನ ಸೋಪ್ ನೀರಲ್ಲಿ ಹಾಕಿ ತೊಳ್ಕೊಳ್ಳಿ. ಟ್ರಿಪಲ್ ಲೇಯರ್ ಮಾಸ್ಕನ್ನ ಬಳಸ್ಕೊಳ್ಳಿ. ಹೊರಗಡೆ ಕೊಂಡ್ಕೊಳ್ಳೋಂಥದ್ದು ದಿನ ಒಂದೇ 24 ಅವರ್ಸಿಗೆ ಅಷ್ಟೇ ಮಾತ್ರ ಅದು ಬಳಸ್ಲಿಕ್ಕೆ ಸಾಧ್ಯ. ಅದು ಕಾಸ್ಟ್ ಎಫೆಕ್ಟ್ ಆಗ್ತದೆ. ನೀವುಗಳೇ ಮನೆಯಲ್ಲಿ ಟೈಲರಿಂಗ್ ಲೆಕ್ಕದಲ್ಲಿ ಟ್ರಿಪಲ್ ಲೇಯರ್ ಕ್ಲಾತ್ ಮೆಥಡಲ್ಲಿ ಮಾಡಿರೋಂಥ ಮಾಸ್ಕ್ಗಳನ್ನ ಬಳಸ್ಕೊಂಡಾಗ ಅದನ್ನು ಒಗೆದು ಒಣಗಿ ಹಾಕಿ ರೀಸೈಕಲ್ ಮಾಡ್ಕೋಬೋದು. ಯಾಕಂದರೆ ನಿಮಗೆ ಅದು ಪ್ರತಿಯೊಂದೂ ಟ್ರಿಪಲ್ ಲೇಯರ್ ಮಾಸ್ಕ್ ತೊಗೊಳ್ಳಿಕ್ಕೆ ಅನುದಾನ ಬೇಡ, ಸುಮ್ಮನೆ ಖರ್ಚು ಎಕ್ಸ್ಟ್ರಾ ಆಗ್ತದೆ. ಸೊ ನಿಮ್ಮಲ್ಲೇ ಬಟ್ಟೆಗಳಲ್ಲಿ ಹೊಲ್ಸಿರೋಂಥ ಟ್ರಿಪಲ್ ಲೇಯರ್ ಮಾಸ್ಕ್ನ ಮೂರು ಇಲ್ಲ ಒಂದು ನಾಲ್ಕು ಇಟ್ಕೊಳ್ಳಿ. ಬಳಸಿರೋದು ಒಂದು 24 ಅವರ್ಸ್ ನಂತರ ವಾಶ್ಗೆ ಹಾಕ್ಕೊಳ್ಳಿ, ಒಂದು ಇಟ್ಕೊಳ್ಳಿ, ಹಾಗೆ repeated wash, so that you can use a same mask without spending money. So that is it. ಇನ್ನೇನಾದರೂ ನಿಮ್ಮ ಕಡೆಯಿಂದ ಪ್ರಶ್ನೆ ಏನಾಗಿದೆ ಕೋವಿಡ್ ಬಗ್ಗೆ?
ಅಂದ್ರೆ ಇದು ಯಾವ ವೇರಿಯಂಟು?
ಸರ್, ಒಮಿಕ್ರಾನ್ ವೇರಿಯಂಟೇ ಇದೆ, ಬಟ್ ಲಾಸ್ಟ್ ಟೈಮ್ದೇ ಇದೆ ಅನ್ನೋದು ಇನ್ನೂ ಖಚಿತ ಆಗಿಲ್ಲ, ಹಾಗೂ ತೀವ್ರತೆ ಹೆಚ್ಚಿದೆ ಅನ್ನೋದು ಖಚಿತ ಆಗಿಲ್ಲ. ಸೊ ಆ್ಯಸ್ ಆಫ್ ನಾವು ಥರ್ಡ್ ವೇವ್ನಲ್ಲಿ ಏನು ವಿರ್ಲೆಂಟ್ ಕಡಿಮೆ ಇತ್ತು, ಸಾವು ನೋವುಗಳು ಕಡಿಮೆ ಆಗೋಂಥ ಸಾಧ್ಯತೆ ಇರೋಷ್ಟು ಎಲ್ಲ ಅಡಲ್ಟ್ BCG vaccine ಅಂದರೆ ನಾವು ಚಿಕ್ಕ ಮಕ್ಕಳಲ್ಲಿ ಹುಟ್ಟಿದ 48 ಗಂಟೆ ಕಾಲದಲ್ಲಿ ಎಲ್ಲ ಮಕ್ಕಳಿಗೆ BCG ಅನ್ನೋ ವ್ಯಾಕ್ಸಿನ್ ಒಂದು ಹಾಕಿ ಕಳಿಸ್ತೀರಿ. ಏನಕ್ಕಂದರೆ TB ಕಾಯಿಲೆಗೆ ನಿರೋಧಕ ಶಕ್ತಿಯನ್ನು ಪಡೀಲಿ ಹಾಗೂ ಆ ಹುಟ್ಟಿದ ಮಕ್ಕಳು TB ಕಾಯಿಲೆಗಳಿಂದ ಬಳಲಿದ್ರೆ ಇರಲಿ ಅನ್ನೋದಕ್ಕೋಸ್ಕರ ಪ್ರಿವೆಂಟಿವ್ ಮೆಷರ್ಸಲ್ಲಿ ವ್ಯಾಕ್ಸಿನ್ ಇತ್ತು. ಈ ಮಾರ್ಚ್ 24ಕ್ಕೆ ನಮ್ಮಲ್ಲಿ ಅಡಲ್ಟ್ BCG vaccine ಅಂತ ಇಂಟ್ರೊಡಕ್ಷನ್ ಆಗಿದೆ. ಹಾಗಾಗಿ ಇದರಲ್ಲಿ 6 ಕ್ಯಾಟಗರಿಯವ್ರನ್ನ ಗುರುತಿಸಿ ಮೊಟ್ಟ ಮೊದಲು ಅವ್ರಿಗೆ ವ್ಯಾಕ್ಸಿನ್ ಕೊಡಿ ಅಂತ ಹೇಳಿ ನಮ್ಮಲ್ಲಿ ಡಿಪಾರ್ಟ್ಮೆಂಟ್ ಕಡೆಯಿಂದ ಆದೇಶ ಬಂದಿದೆ. ಅದರಲ್ಲಿ ಮೊಟ್ಟ ಮೊದಲಾಗಿ TB ಹಳೆಯ ಕಾಯಿಲೆದವರು, TBಯಿಂದ ರೋಗವನ್ನು ಬಳಲಿ ಗುಣಮುಖರಾಗಿರೋರನ್ನ ಮೊದಲ ಆದ್ಯತೆ. ಹಾಗೂ TB ಕಾಯಿಲೆ ಸೋಂಕಿದ್ದಂಥ ಸುತ್ತಮುತ್ತ ಅವರ ಜೊತೆ ಒಡನಾಟದಲ್ಲಿದ್ದವರು, ಕಾಂಟ್ಯಾಕ್ಟ್ಸ್ ಅಂತ ಹೇಳ್ತೀರಿ, ಅವ್ರನ್ನ ಸೆಕೆಂಡ್ ಕ್ಯಾಟಗರಿ, ಅವ್ರಿಗೆ ಪ್ರಾಧಾನ್ಯತೆ ಕೊಡ್ತಾ ಇದ್ದೀರಿ. ನಂತರ ಡಯಾಬಿಟಿಸ್ ಪೇಷಂಟ್, ಡಯಾಬಿಟಿಕ್ ಪೇಷಂಟ್ಸ್ ಪ್ರತಿಯೊಬ್ಬರಿಗೂ ಗುರುತಿಸಿ ಅವ್ರನ್ನ BCG vaccine ಕೊಡಿ ಅಂತ ಅದೊಂದು ಕ್ಯಾಟಗರಿ 3 ಲಿಸ್ಟಲ್ಲಿದೆ. ನಾಲ್ಕನೇದು ಧೂಮಪಾನ, ಅಂದರೆ ಸಿಗರೇಟು ಮತ್ತು ಚೂವರ್ಸ್, ಟೊಬ್ಯಾಕೊ ಚೂವರ್ಸ್, ಕಡ್ಡಿಪುಡಿ, ತಂಬಾಕು ಸೇವೆ ಅಂತ ಮಾಡೋಂಥವ್ರು ಮತ್ತು ಸಿಗರೇಟ್ ಸೇದೋರನ್ನ ನಾಲ್ಕನೇ ಕ್ಯಾಟಗರಿ ಅಂತ ಹೇಳಿ ಸ್ಪೆಷಲೈಸ್ ಗುರುತಿಸಿದ್ದಾರೆ. ಐದನೇದು ಎಲ್ಲ 60 ವಯಸ್ಸು ಮೇಲೆ ಪಟ್ಟಂಥ ನಾಗರಿಕರಿಗೆ, above 60 years. And BMI ಅಂತ ಹೇಳ್ತೀವಿ, body mass index less than 18 ಅಂತ. ಭಾಳ ಸಪೋರ ಇರ್ತಾರೆ, ಅವರ ಆರೋಗ್ಯದ ಸ್ಥಿತಿ, ಪೌಷ್ಟಿಕತೆ ಆಗಲಿ ಇರೋದಿಲ್ಲ. ನೋಡಿದರೆ ಇದೇನಪ್ಪ ಎಷ್ಟು ಸಣ್ಣ ಇದೆಯಾ ಅನ್ನೋ ಲೆಕ್ಕದಲ್ಲಿ ಇರ್ತಾರೆ. ಅವ್ರದ್ದು weight and height, BMI ನೋಡಿದಾಗ ಲೆಸ್ ದೆನ್ 18 ಇರೋಂಥ ಮನುಷ್ಯನಿಗೆ ಆದ್ಯತೆ ಕೊಟ್ಟು ಇವರು ಈ ಕ್ಯಾಟಗರಿ 6 ಕ್ಯಾಟಗರಿಯನ್ನು ಗುರುತಿಸಿ ಈಗ ರಾಜ್ಯ ಮಟ್ಟದಲ್ಲಿ ಮತ್ತು ನಾವು ಡಿಪಾರ್ಟ್ಮೆಂಟ್ ಮುಖಾಂತರ BCG vaccine ಹಮ್ಮಿಕೊಂಡಿದ್ದೀರಿ. ತಮ್ಮಲ್ಲಿ ಯಾರೇ ಇದ್ದರೂ PHCಗೆ ಬನ್ನಿ, ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ. ಇಲ್ಲ ನೀವೇ ಇಲ್ಲಿ ಒಂದು ದಿವಸ ಡೇಟ್ ಕೊಟ್ಟು, ನಾವು ಡೇಟ್ ಕೊಡ್ತೀರೋ ಅಲ್ಲ ನೀವು ಡೇಟ್ ಕೊಡ್ತೀರೋ, ಇಲ್ಲಿ ಕ್ಯಾಂಪ್ ಮೋಡಲ್ಲಿ ಏನಾದರೂ ಮಾಡೋಂಗಿದ್ರೆ ಮಾಡ್ತೀರಿ ಸರ್. ಈಗ ಆಲ್ರೆಡಿ ವ್ಯಾಕ್ಸಿನ್ ಇದು ಕಾರಲ್ಲಿದೆ. ಹಾಂ, ಈಗ ಸದ್ಯಕ್ಕೆ
ಬಗ್ಗೆ ನೀವು ಮೊನ್ನೆ MLA ಸಾಹೇಬರು ಬಂದಾಗ ತಿಳಿಸಿದ್ರು ಮ್ಯಾಟ್ರ್. ಈಗ ಜಾಗನ ಸ್ಪಷ್ಟತೆ ಕೊಡಿ, ಎಲ್ಲಿ ಜಾಗ ಕೊಡ್ತೀರಾ ಅಂತ ಹೇಳಿ.
ಜಾಗ ಇದೆ, ನೀವು
ಜಾಗ ಇದೆ ಸರ್, ಅವ್ನು ಬರಕ್ಕೆ ಹೇಳಿ ಸರ್, ಅವ್ನು ಬರಕ್ಕೆ ಹೇಳಿ.
ಒಂದ್ ನಿಮಿಷ, ಅದು ಅರ್ಜಿ ಮುಖಾಂತರ ಬರಬೇಕು.
ಸಿಗತ್ತೆ, ಅವ್ರು ಬರ್ಲಿ ಫಸ್ಟು.
ಆ?
ಅರ್ಜಿಲಿ ಎಲ್ಲೂ ಮೆನ್ಷನ್ ಮಾಡಲಿಲ್ಲ.
ಅವ್ನು ಬರಕ್ಕೆ ಹೇಳಿ ಸರ್.
ಆಯ್ತು, ನಾವು ಅರ್ಜಿ ಇದೆ
ಯಾರು ಅವ್ನು ಕನ್ಸರ್ನ್ ಮಾಡೋನು ಬರಕ್ಕೆ ಹೇಳಿ.
ಅಷ್ಟೇ.
ಕೊಡೋಣ.
ಜಾಗ ಸುಮಾರು ಇದೆ, ಕೊಡೋಣ ಅವ್ರಿಗೆ, ಕರ್ಸಿ ಫಸ್ಟು.
ನೀವು ಫಸ್ಟು ಅವರು BSNL ಇವ್ರನ್ನ ಅಧಿಕಾರಿಗಳು ಕರೆಸಿ ಇಲ್ಲಿ.
ಓಕೆ.
ಪ್ರೈವೇಟ್ ಅವರು ಇಲ್ಲಿ ಬಂದು ಟವರ್ನ ಹಾಕ್ತಾ ಇಲ್ಲ, ನೀವು ಸರ್ಕಾರದವ್ರು ಬಂದು
ಇವಾಗ ಮೊನ್ನೆ ಹಾಕಿದ್ದಾರೆ ಯಾರು? BSNL.
ಇಲ್ಲ.
ನಮ್ಮ ಊರಿಗೆ ಇದನ್ನ ಹಾಕ್ಬೇಕು ಅಂತ ಹೇಳಿ
ಏ ಕೋಸ ಬದಾಲತ್ ನಿಸ್ಯಾ ಪೆಹ್ಲೆ वो ಏರ್ಟೆಲ್.
ನಾಲ್ಕೈದು ಜಾಗ ತೋರಿಸ್ತೀವಿ, ಅವ್ರು ಯಾರು ಸೆಲೆಕ್ಟ್ ಮಾಡ್ತಾರೆ ಮಾಡ್ಕೊಳ್ಳಿ.
ಈಗ BSNL ಅವ್ರನ್ನ ನಾವು ಭೇಟಿ ಮಾಡಿ ಅವ್ರನ್ನ ಕರೆಸ್ತೀವಿ.
ಮಾಡ್ಕೊಳ್ಳಿ.
ಇಲ್ಲಿ ಬಂದು ಇಲ್ಲಿ ಜಾಗ ತೋರಿಸ್ತಾರಂತೆ. ಆ ಜಾಗದಲ್ಲಿ ನಾವು ಟವರ್ ಹಾಕೋದಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀವಿ.
ಅದು ಎಷ್ಟು, ಒಂದು ವರ್ಷ ಆಗತ್ತಾ?
ಒಂದ್ ವರ್ಷ ಬೇಡ, ಇವತ್ತೇ ಬೇಕಾ ಹೋಗೋಣ ನಡೀರಿ.
ನಮ್ ಕೆಲ್ಸಗಳು ಮಾಡೋದಕ್ಕೆ ತುಂಬಾ ಕಷ್ಟ
ಇದಾದ್ಮೇಲೆ ಸಭೆ ಆದ್ಮೇಲೆ ನಡೀರಿ.
ಅಯ್ಯೋ, ನೀವು ಹಂಗೆ ಹೇಳ್ತಾ ಇದ್ದೀರಾ ಸರ್.
ಸರ್.
ಅಲ್ಲಿ ಏನಾಗ್ತೈತೆ ಗೊತ್ತಾ?
ನಾವು FRS ಮಾಡ್ತಾ ಇದ್ದಾರೆ. ಫೋಟೋ, ಒಂದು ಫೋಟೋ ತೆಗಿಬೇಕಾದ್ರೆ 5 ಸಲ ತಗೋಬೇಕು.
ಅವ್ರ ಮೇಲೆಯಿಂದ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಆಫೀಸ್ ಹೋಗಿದ್ದೀನಿ, ಅಲ್ಲೂ ಸಹ ನಾನು ಏನು ಕುತ್ಕೊಂಡು ಆರಾಮಾಗಿ ಮಲ್ಕೊಂಡವನಲ್ಲ ನಾನು ಈ
ಮನೆಗಳ ಹತ್ರ ಹೋಗಿ ಅವ್ರ ಮನೆದ ವೈಫೈ ಕನೆಕ್ಟ್ ಮಾಡಿದೀವಿ ನಾವು. 15 ದಿವಸದಿಂದ ಕಷ್ಟಪಡ್ತೀವಿ. ಪ್ರೆಜರು ನಮ್ಮ ಮೇಡಮ್ದು, ಮಾಡ್ಲೇಬೇಕು
ಈಗ ನಾನು
ವಿಚಾರಕ್ಕೆಲ್ಲ. ನಾನು
ಮಾಡ್ಲೇಬೇಕು ಅಂತ.
ಇಲ್ಲಿ ಮುಜಾಕಿರ್ BSNL ಆಫೀಸ್ಗೆ ನಾನು ಕೂಡ ಬರ್ತೀನಿ, ನೀವು ಬನ್ನಿ. ಅವ್ರನ್ನೇ ಕರ್ಕೊಂಬಂದು ಸ್ಥಳ ಪರಿಶೀಲನೆ ಮಾಡಿ ನೀವು ಎಲ್ಲಿ ಹೇಳ್ತೀರೋ ಅಲ್ಲಿ ಹಾಕ್ಸೋದಕ್ಕೆ ನಾವು ಪಂಚಾಯತಿನ ವ್ಯವಸ್ಥೆ ಮಾಡ್ತೀವಿ.
ನಿಮ್ ಪಂಚಾಯತಿಂದ ಇವಾಗ ಹಾ,
ಅವ್ರನ್ನೇ ನಾವೇ ಹೋಗಿ
ನಿಮ್ಗೆ ಜಾಗ ಕೊಡ್ತೀವಿ ಅಂತ ಹೇಳಿಲ್ಲ ನಿಮ್ಗೆ?
ನೋಡಿ, ಮುಂದೆ ಬಂದವ್ರೆ, ಕೇಳಿ ಅವ್ರು ಉತ್ತರ ಕೊಡಿ ಅವ್ರಿಗೆ.
ಏನ್ರಿ ಮಾಡಿದ್ದಾರೆ ನೀವು? ಏನ್ ಸ್ಟೆಪ್ ತಗೊಂಡಿದ್ದಾರೆ ಅದ್ ಹೇಳಿ ನೀವು.
ಅದು ಕೊಡಿ ಇಲ್ಲಿ.
अरे तुम्हें अधिकार है भाई, तुम्हें करने होता ना तुम्हें ರೆಡಿ ಇಲ್ಲ ಅಂತ ಹೇಳಿದ್ರೆ ಹೆಂಗದು?
ಅದು ಹೇಳೋವರ್ಗು ಇಲ್ಲಿ ಹೇಳೋವರ್ಗು ಕೇಳಿ.
ಪಾಣಿ ಎಲ್ಲ ಕೊಟ್ಟಿದ್ದೀನ ನಾನು.
ಆಯ್ತು, ಪಾಣಿ ಕೊಟ್ಟಿದ್ದೀರ, ಇಲ್ಲಿ ಹೇಳೋವರ್ಗು ಕೇಳಿ. ಅದು ಏರ್ಟೆಲ್, ಅದು ವೊಡಾಫೋನ್, ಅದೆಲ್ಲ ಪ್ರೈವೇಟ್. ಇದು ಅದು ನಮ್ಗ ಬರಲ್ಲ, ಯಾವ್ದಕ್ಕೆ ನಮ್ಮ ಪಂಚಾಯತಿಗೆ ಬರಲ್ಲ. ಈಗ ಅದಕ್ಕಾಗಿ ನೆನ್ನೆ ಇದನ್ನ ಏನನ್ನ BSNL ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ, ಅವ್ರ ಕಡೆಯಿಂದ ಹಾಕ್ಸೋಣ.
ಆಗಿರೋದೆಲ್ಲ ಕಿತ್ತಂಕಂಡಿಲ್ಲ.
ಅದು ಪ್ರೈವೇಟ್ ಆಗಿ ಶಾಸಕರೇನೆ ಹೇಳಿದ್ರ ಅವನ್ಗ, ಯಾರಿಗೆ ಅವನಿಗೆ ಶಾಸಕರೇ ಫೋನ್ ಮಾಡಿ ಹೇಳಿದಾಗ ಆಯ್ತಣ್ಣ ಮಾಡ್ತೀನಿ ಅಂದ. ಮತ್ತೆ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ ಅವನು, ಯಾರು
ಅವನು ಅಲ್ಲಿ ಖರ್ಚು 3 ಲಕ್ಷ ಮಾಡಿದ್ದೀನಿ, ಅದೇನು ಮಾಡೋದು ಹಿಂಗೆ ಮಾಡೋದು ಅಂತ.
ಮತ್ತೆ ನೋಡಿ ಏನೋ ಮಾಡಿ.
ಅವನು. ಅದಕ್ಕೆ ಈಗ BSNL ಅವ್ರಿಗೆ ರಿಕ್ವೆಸ್ಟ್ ಕೊಡ್ತೀವಿ, ನಮ್ಮ ಪಂಚಾಯತಿಯಿಂದ EO ಅವ್ರ ಕಡೆಯಿಂದ ನಾನು ಕೊಡಿಸ್ತೀವಿ, ಕೊಟ್ಟು ಅದನ್ನು ವ್ಯವಸ್ಥೆ ಮಾಡ್ಸೋಣ. ಈಗ
ನೀವು ಕೊಟ್ಟಿದ್ದೀರಲ್ವಾ, ಬನ್ನಿ ಮುಂದೆ ಈ ಕಡೆ. ಇವಾಗ ಎಲ್ಲ ನಿಮ್ ಪಾಣಿ ಸೇಲ್ಡಿಟ್ಟು ಎಲ್ಲ ಸ್ಕೆಚ್ಚು ಅದೆಲ್ಲ ತಕೊಂಡ್ ಬಂದು ಇಮಿಡಿಯೇಟ್ಲಿ ನಮ್ಮ ಜೊತೆನಲ್ಲಿ ಬನ್ನಿ, ನಾನೇ ಕರ್ಕೊಂಡು ಹೋಗ್ತೀನಿ ನಿಮ್ಮ ಜೊತೆನಲ್ಲಿ. ಅಲ್ಲಿ PDO ಅವ್ರು ಕೊಡೋಣ. ಇವತ್ತು ಎಷ್ಟನೇ ತಾರೀಕು? 6 ತಿಂಗಳು ಆಗೈತು. 6 ತಿಂಗಳು ಆದ್ಮೇಲೆ ತಿರ್ಗಾ 2 ತಿಂಗಳು ಮುಂಚೆ ಮೀಟಿಂಗ್ ಆಯ್ತು, ಅದು ಆಯ್ತು. ಎಷ್ಟಾಯ್ತು? 6 1 2 8, ಇನ್ನೂ ಒಂದು ತಿಂಗಳಾಯ್ತು 9. ಏನು ಬಸ್ರಿ ತರ ಇರಬೇಕು ನಾವು, ಅದೇ ಲೆಕ್ಕನೇ ಇದಕ್ಕೆಲ್ಲ. ಅದಕ್ಕೆ ನಾನು ಏನು ಹೇಳ್ತಾ ಇದ್ದೀನಿ, ಇಮಿಡಿಯೇಟ್ಲಿ ಅವ್ರಿಗೆ ನಿಮ್ಮ ದಾಖಲೆ ಕೊಡಿ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ನೀವು ಅವ್ರು ಫೋನ್ ಮಾಡಿ ಇಮಿಡಿಯೇಟ್ಲಿ ನೀವು ಪಿಕ್ ಮಾಡಬೇಕು. ಅದ್ರ ಬಗ್ಗೆ ಇಮಿಡಿಯೇಟ್ಲಿ ನನಗೆ BSNLದಾಗಲಿ ಇಮಿಡಿಯೇಟ್ಲಿ ನನಗೆ ಟವರ್ ಬೇಕು ಸಾಹೇಬ್ರೆ, ಅರ್ಥ ಆಯ್ತಾ?
ಇವಾಗ ಏರ್ಟೆಲ್ ಮತ್ತೆ ಯಾರ
ಐತೆ.
ಯಾರ ಮೇಲೆ?
ಮೇಲೆ?
ಅವರು ಏರ್ಟೆಲ್ ಅವನು ಬಂದಿದ್ ನಾವು ಒಬ್ನು, ಅವನ ಮೇಲೆ FIR ಮಾಡಿದ್ದೀವಿ. ರಾಂಗ್ ಆಗಿ ಮಾತಾಡ್ಬಿಟ್ನ ತಿರ್ಗಾ ಅವರು ರಾಂಗ್ ಆಗಿ ಮಾತಾಡ್ಬಿಟ್ನಾಣ ಅವ್ರಿಗೆ ಒಂದು ರೋಪ್ ಇಂದ
ಹಾಂ, ಇವಾಗ ಆಯಿತು, ಅದು ಲೆಟ್ರ್ ಕೊಟ್ಟು ನೀನು ಬಾ, ಬೇಸರ ಕಳಿಸ್ತೀನಿ ನಾನು.
ಆಯ್ತು, ಅದು ಮಾಡೋಣ ಬಿಡಿ.
ಅದಾಗೈತೆ.
ಹೇಳಿ.
BSNL immediately ಆಗಬೇಕು.
ಹಾಂ, ನೀನು ಬಾ, ಜೊತೆಯಲ್ಲಿ ಬಾ,
ನನ್ಗೇನಂತ ಗೊತ್ತಿಲ್ಲ.
ಇವತ್ತೇ ಲೆಟರ್ ಮಾಡಿ ನಿಮ್ಗೆ ಸೈನ್ ಮಾಡಿ ಕೊಟ್ಟು ಬಿಡ್ತೀನಿ, ನೀನು ಅದು ಎಲ್ಲಿ ಮಾಡಿಸ್ಬೇಕು
ಕೊಡಿ ಇವತ್ತೇ ಕೊಡಿ. ಹಾ, ಇವತ್ತೇ ಕೊಡಿಸ್ತೀನಿ ಬನ್ನಿ, ಇವತ್ತೇ ಕೊಡಿಸ್ತೀನಿ.
ಆಯ್ತು, ಅದಕ್ಕೂ ಡನ್. ಓಡಾಡಕ್ಕೆ ನಾನು ಕಷ್ಟ ಬೀಳಕ್ಕೂ, ಯಾಕಂದ್ರೆ ಒಂದು ಬಡವರು ಎಲ್ಲಿ ಒಂದು ದೀಪ ಹಂಚ್ಕೊಂಡ್ರು ಸಹ ಚೆನ್ನಾಗಿರ್ಬೇಕು.
ನಿನ್ನ ಜೊತೆಗೆ ಬಾ ಗುರು,
ಹಾ, ಇವಾಗ ಬನ್ನಿ.
ಬಾ, PDO ಕಳಿಸ್ತೀನಿ ಬಾ ಜೊತೆಯಲ್ಲಿ.
ಮಾಡಿಸ್ಕೊ.
ಆಯ್ತು ಆಯ್ತು ಆಯ್ತು, ಕಳ್ಸಿ.
ನೆಕ್ಸ್ಟ್ ಹೇಳಿ, ನೆಕ್ಸ್ಟ್
ಎಷ್ಟು ಜಲ್ದಿ ಮಾಡ್ತೀಯ ಅಷ್ಟು ಜಲ್ದಿ ಮಾಡು, ಸುಮ್ಮನೆ ಯಾಕೆ, ಸುಮ್ಮನೆ ಯಾಕೆ?
ಯಾಕಂದ್ರೆ ನೋಡ್ರಿ, ಹೇಳ್ತಾ ಇದ್ದೀನಿ, ಎಲ್ಲಡಿಕೆ ತಿನ್ಕೊಂಡು ಹೋಗಿಯವನಲ್ಲ ನಾನು, ಅರ್ಥ ಆಯ್ತಾ? ಎಲ್ಲಿ ಹೋಗ್ಬೇಕು ಇವತ್ತು 8 ದಿವಸ ಅಲ್ಲ, 1 ತಿಂಗಳು ಅವ್ರಿಗೂ ಸಹ ಆಫೀಸರ್ಗೂ ಸಹ ನಾನು ಟೈಮ್ ಕೊಡ್ತೀನಿ. ಮಾಡ್ಕೊಟ್ಟಿಲ್ಲ ಅಂದ್ರೆ ಮಾಡಿಸ್ಕೊಂಡು ಬರ್ತೀನಿ ನಾನು.
ಆಯ್ತು, ಮಾಡಿ, ಅದು ಮಾಡಿ.
ಮುಜಾಫಿರ್ ಅವರೇ, ಅರ್ಥ ಆಯ್ತಾ?
ಸುಮ್ಮನೆ
ಈಗ ಅವರು ಕೊಡ್ತೀನಿ ಅಂತ ಹೇಳಿದ್ದಾರೆ ಲೆಟ್ರೇಟು, ನೀವು ಅದೇನಿದೆ ಸೈನ್ ಮಾಡಿಸ್ಕೊಳ್ಳಿ, ಅದು ವೈಯಕ್ತಿಕ ಇದು ಬೇಡ.
ನಿನ್ಗೆ ಏನು ಬೇಕೋ ಅದು ಕೊಡಿಸ್ತೀನಿ ಬಾ.
ಈಗ ಅದನ್ನೇನಿದ್ರು ನೀವು ಓಡಾಡಿ ಮಾಡಿಸ್ಕೊಂಡು ಬನ್ನಿ. ಯಾಕಂದ್ರೆ ಇದು ಮೊನ್ನೆ ವಿಶೇಷ ಗ್ರಾಮ ಸಭೆ ನಡೆದವಾಗ ಬಂದಂಥ ಸಮಸ್ಯೆನೇ ಇದು.
ಸಾರ್ವಜನಿಕ ಕೆಲಸ ಮಾಡಪ್ಪ, ಒಳ್ಳೆ.
ಆವಾಗ ಏನು ಹೇಳಿದ್ರು, 2 ತಿಂಗಳಿಂದ ಮಾಡ್ಕೊಟ್ಬಿಡ್ತೀವಿ ಅಂತ ಹೇಳಿದ್ರು, ಭರವಸೆ ಕೊಟ್ಟರು. ಇದು ಭರವಸೆ ಆಗ್ಬಾರ್ದು, ಕಾರ್ಯರೂಪಕ್ಕೆ ಬರಬೇಕು.
ಹೌದು, ನಿಜ.
ಅರ್ಥ ಆಯ್ತಾ? ನಮ್ಮ ಅಭಿವೃದ್ಧಿ ಅಧಿಕಾರಿಗಳು ನಿಮ್ಗೆ ಲೆಟರ್ ಕೊಡ್ತೀನಿ, ಬನ್ನಿ, ಓಡಾಡಿ, ನಾನು ಬರ್ತೀನಿ, ಓಡಾಡೋಣ ಅಂತ ಹೇಳಿದ್ದಾರೆ. ದಯವಿಟ್ಟು ಅದನ್ನ ಫಸ್ಟ್ ಅದನ್ನ ಮುಗಿಸ್ಕೊಳ್ಳಿ.
ಆಯ್ತು, ಬೇರೆ ಬೇರೆ ಮ್ಯಾಟ್ರ್.
ನೀನು ಬಾ ಗುರು, ಜೊತೆಗೆ ಬಾ ಗುರು.
ನೆಕ್ಸ್ಟ್ ಸ್ವಲ್ಪ ನಮಗೆ ನೈಟ್ನಲ್ಲಿ ಪೊಲೀಸು ಒಂದು ರೌಂಡಿಂಗ್ಸ್ ಹೊಡಬೇಕಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಊರಿನಲ್ಲಿ ಬಹಳಷ್ಟು ಒಂದು ಸಮಸ್ಯೆಗಳು ನಡೀತೈತೆ, ಆದ್ರೂ ಸಹ ನಾವು ಹೇಳಕ್ಕೆ ಆಗಲ್ಲ ಇಲ್ಲಿ.
ನೋಡಿ, ಯಾಕಂದ್ರೆ ಆ ರೋಡ್ ನಲ್ಲಿ ಫುಲ್ ಸಾರೆಗಳು ಮಾಡ್ಕೊಂಡು ಕುಡ್ಕೊಂಡು ಹುಡುಗರು ಎಲ್ಲ ಬರ್ತಾ ಇರ್ತಾರೆ. ಅದು ಸಹ ಹೇಳ್ತಾ ಇದ್ರು ನೋಡಿ, ಯಾಕೆ ಅದು ಒಂದು. ಆಮೇಲೆ ಯಾರ್ಯಾರು ಹುಡುಗರು ಗಾಂಜಾ ಎತ್ಕೊಂಡು ಏನೇನೋ ಕೆಲಸ ಮಾಡ್ಕೊಂಡು ಓಡಾಡ್ತಾ ಇರ್ತಾರೆ. ಹೆಣ್ಮಕ್ಳು ಈಚೆ ಬರಕ್ಕೆ ಬಹಳ ಕಷ್ಟ ಐತೆ. ಗಾರ್ಮೆಂಟ್ಸ್ ನಲ್ಲಿ ಹೋಗ್ಬಿಟ್ಟು ಬರೋದು ಓಟಿ ಮಾಡ್ತಾರೆ. ಓಟಿ ಮಾಡೋದು ಸಹ 7:30 8 ಗಂಟೆನೂ ಸಹ ಆಗ್ಬಿಡ್ತೈತೆ.
ಆಮೇಲೆ ನಮ್ಮೂರ ಯಾರೋ ಗೊತ್ತೇ ಇರೋದಿಲ್ಲ ಅವ್ರು ಯಾರು ಆ ಹುಡುಗರು. ಟರ್ನಿಂಗ್ ಎಲ್ಲ ನಮ್ಮೂರವ್ರಿಗೆ ನೈಟು ಆ ಹುಡುಗರೇ ಗೊತ್ತಿರಲ್ಲ, ನಮ್ಮೂರವರೇ ಅಲ್ಲ ಅವರು.
ರನ್ನಿಂಗ್ ಯಾವ ರೀತಿ ಎಕ್ಸೈಟ್ ಇಂದ ಹೊಡಿತಾರೆ ಅಂದ್ರೆ ಫುಲ್ ಸ್ಟ್ರಿಕ್ಟ್. ಒಂದೊಂದ್ಸರಿ ನಾನು ಸಹ 12 ಗಂಟೆ ಆಗತ್ತೆ, 11 ಗಂಟೆ ಆಗತ್ತೆ ಬಂದು ಏನಾದ್ರು ನೋಟ್ ಹೊಡಿಬೇಕಂತ ನಾನು ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಏನು ಆ ಟೂ ವೀಲರ್ಗಳಲ್ಲಿ ಓಡಾಡ್ತಾ ಇರ್ತಾರೆ ಅವ್ರು. ಅವ್ರನ್ನ ಹಿಡಿದು ವಿಚಾರಣೆ ಮಾಡ್ಬೇಕು, ಯಾವ ಊರು ನೀವು, ನೀವು ಯಾಕೆ ಇಲ್ಲಿ ಬರ್ತೀರಾ ಅಂತ ಕೇಳ್ಬೇಕು ಅವ್ರನ್ನ.
ನಾನು
ಯಾರನ್ನ?
ಹೊಡ್ದು ಫೋನ್ ಎಲ್ಲ ತಕೊಂಡು ಹೋಗಿದ್ದಾನೆ, ದುಡ್ಡು ಸಹ ತಗೊಂಡೋಗಿ ನೈಟ್ ನಲ್ಲಿ ಅಲ್ಲಿ 4-5 ಹುಡುಗರು ಟೂ ವೀಲರ್ ನಲ್ಲಿ ಅಣ್ಣ ಆ ತರ ಎಲ್ಲ ಕೆಲಸ ಆಗ್ತೈತೆ.
ಆಮೇಲೆ ನಮ್ಮ ಹುಡುಗರು ಒಬ್ರನ್ನ ಇದು
ಇಲ್ಲಿ ಸ್ವಲ್ಪ ಕಳ್ಳರು ಜಾಸ್ತಿ
ಇದ್ರು ಓಡಾಡ್ತಿರೋ ನಿಮ್ಗೆ ಗೊತ್ತಿರುತ್ತೆ.
ಮೆಸೇಜ್ ಹಂಗೆ ಮೆಸೇಜ್ ಕೊಡು.
ಅಂತ ಕ್ಷಣದಲ್ಲಿ ಕಾಲ್ ಮಾಡಬೇಕು. 112ಗೆ ಇರುತ್ತೆ. 112 ನಂಬರಿಗೆ ಕಾಲ್ ಮಾಡಿದಾಗ ನಾವು ಸಡನ್ನಾಗಿ ಬಂದು ಅದೇನು ಆ್ಯಕ್ಷನ್ ತಗೋಬೇಕು ಅದು ತಗೋತೀವಿ.
ಗೊತ್ತು.
ಡೌಟ್ ಬರ್ತದಲ್ಲ, ಡೌಟ್ ಬಂದಾಗ ಏನು ಮಾಡೋದು?
ಅಲ್ಲ ಸರ್, ಅದು ಮಾಡ್ತೀವಿ. ನೀವು ರೆಗ್ಯುಲರ್ ಆಗಿ ಒಂದ್ ಸ್ವಲ್ಪ ಯಾರನ್ನ ಔಟರ್ಸ್
ಅದಕ್ಕೆ ಒಂದು ಬ್ಯಾಕ್ ಅಂತ ಹೇಳ್ತಾ ಇದ್ದೀನಿ PDO ಸಾಹೇಬ್ರೆ, ನಮ್ಮೂರ್ನಲ್ಲಿ ಬರಕ್ಕೆ ಆಗ್ತಾ ಇಲ್ಲ ರೀ.
ಪ್ರತಿದಿನ.
ಮೇನ್ ಅಲ್ಲ ಲೈಟು ಕರೆಕ್ಟ್ ನಿಮ್ದು ನಿಮ್ ಪಂಚಾಯತ್ ಸೇರ್ತೆ ನೋಡಿ, ಬಿಷಪ್ ಕಾಟನ್ ಈ ಕಡೆ ಬಿಟ್ಟು ಬಿಲ್ಲಾಪುರ ಪಂಚಾಯತ್ ಅಲ್ಲಿಂದ ಹಾಕ್ಸ್ಬೇಕು.
ಅದು ಆ ಕಡೆ ಮೇಡಹಳ್ಳಿದ್ ಬರೋದು, ನಮ್ದು ಮೂಳೆ ಫ್ಯಾಕ್ಟ್ರಿಯಿಂದ ಬರೋದು.
ಅದೇ ಹೇಳ್ತಾ ಇರೋದು.
ಅಲ್ಲಿಂದ ಇದೆಲ್ಲ ಲೈಟ್ಸ್ ಐತೆ, ಲೈಟ್ಸ್.
ಅಲ್ಲಿಲ್ಲ, ಇಲ್ಲ ಅಣ್ಣ, ಇಲ್ಲ ಹೋಗ್ಬಿಟ್ಟೈತೆ.
ಹೌದಾ?
ಇಲ್ಲ ಕಂತ ರೋಡ್ ಲೈಟ್ಗ
ಹಾ ಇಲ್ಲ ಅಲ್ಲಿ
ಯಾಕಂತ ಇಲ್ಲ ಅಲ್ಲೇ.
ಯಾರು ಅಪಾರ್ಟ್ಮೆಂಟ್ ಅವ್ರು ಮೇಂಟೈನ್ ಮಾಡಿ
ಏ ಅಲ್ಲೇ ಅವರೇ ಮೇಂಟೈನ್, ಅವ್ರ ಅಪಾಯಿಂಟ್ಮೆಂಟ್ ಅವರೇ ಮೇಂಟೈನ್ ಮಾಡಿ.
ಹೋಗೈತೆ, ಅದು ಮೇಂಟೆನೆನ್ಸ್ ಮಾಡ್ತೈತೆ, ಹೋಗೈತೆ ಅದು.
ಅವ್ರದ್ದು ಆಗಿಲ್ಲ ಅಂದ್ರೆ ನೀನು ನಮ್ಮ ಕಡೆ ಪಂಚಾಯತ್ ಇದು ಮಾಡು.
ಕ್ರಾಸ್ ಟ್ರಂಕ್ ಮಾಡಿದ ತಕ್ಷಣ ಅಲ್ಲಿ ಲೇಔಟ್ ಮಾಡ್ಬಿಟ್ಟಿದ್ದಾರೆ. ಅಲ್ಲೆಲ್ಲ ಲೈಟ್ ಆಫ್ ಮಾಡ್ಬಿಟ್ಟು ಅಲ್ಲೆಲ್ಲ ಕುತ್ಕೊಂಡಿರ್ತಾರೆ ನೈಟ್ ನಲ್ಲಿ ಹುಡುಗರು. ಆ ತರ ಒಂದು
ಅಲ್ಲಿ ಲೈಟು ಸ್ವಿಚ್ ಇರೋದು ಇಲ್ಲೇ ಇದಾಯ್ತಲ್ಲ, ಅಲ್ಲಲ್ಲೇ ಇರೋದು.
ಅದೇ ಹೋಗೈತೆ, ನಾ ಬಲ್ಪೇ ಹೋಗ್ಬಿಟ್ಟೈತೆ. ಸ್ವಲ್ಪ ಲೈಟ್ ಹಾಕ್ಬಿಟ್ಟವ್ರೆ ಇಲ್ಲಿಂದ ಸ್ವಲ್ಪ, ಯಾಕಂದ್ರೆ ಆ ಕಡೆನೂ ಮರನ ಈ ಕಡೆನೂ ಮರ ಐತೆ, ಸ್ವಲ್ಪ ಘಾಟ್ ಸೆಕ್ಷನ್ ತರ ಟ್ರನ್ನಿಂಗ್ ಹಾಕೋದು ಅಲ್ಲಿ, ಅದು ತುಂಬಾ ಸಮಸ್ಯೆ ಆಗ್ತೈತೆ.
ಅಲ್ಲಿ ದೊಡ್ಡ ಲೈಟ್ ಹಾಕ್ಸೋಣ ಬಿಡು.
ಇಲ್ಲ ಅಣ್ಣ,
ಅಲ್ಲ, ದೊಡ್ಡ ಲೈಟು ಒಂಥರ ಬೆಳಕು ಬಿಡಂಗ ಹಾಕ್ಸೋಣ ದೊಡ್ಡ.
ಟವರ್.
ಬಸವರಾಜ್ ಅಂತ, ನಿಮ್ಮ ವೃತ್ತಕ್ಕೆ ಗ್ರಾಮಾಡಳಿತಾಧಿಕಾರಿ. ಏನಿಲ್ಲ, ಬರೋದು ಲೇಟ್ ಆಯಿತು, ಕ್ಷಮೆ ಇರಲಿ. ಗ್ರಾಮ ಸಭೆಯಲ್ಲಿ ಚೆನ್ನಾಗಿ ಡಿಸ್ಕಷನ್ ಆಗ್ತಾ ಇದೆ. ಪ್ರಜಾಪ್ರಭುತ್ವದಲ್ಲಿ ಯಾವ ಥರ ಮಾತುಕತೆ ಆಗಿ ಪರಿಹಾರ ಆಗ್ತದೆ, ಯಾವುದೇ ಸಮಸ್ಯೆಗೆ ಪರಿಹಾರ ಮುಖಾಂತರನೇ ಆಗ್ಬೇಕಂತ ಇಲ್ಲ. ಆದ್ರೂ ಕೂಡ ಮಾತುಕತೆ ಒಂದು ತಾರ್ಕಿಕವಾಗಿತ್ತು. ಏನೇ ಸಮಸ್ಯೆಗಳಿದ್ರು ಕೂಡ ಮಾತಿನಲ್ಲೇ ಬಗೆಹರಿದು ಕೂಡ ಸಾಮಾಜಿಕವಾಗಿ ಸಾರ್ವಜನಿಕ ಪ್ರತಿಯೊಬ್ಬರಿಗೂ ಸೇವೆ, ಸರ್ಕಾರಿ ಸೇವೆ ತುರ್ತಾಗಿ ಸಲ್ಲುವಂತಾಗಬೇಕು. ಈ ನಮ್ಮ ಕಂದಾಯ ಇಲಾಖೆಯಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ನಮಗೆ ಗಮನಕ್ಕೆ ತನ್ನಿ. ನಮ್ಮ ಗ್ರಾಮದಲ್ಲಿರೋ ಪ್ರತಿಯೊಬ್ಬರು ನನಗೆ ಫೋನ್ ಮಾಡ್ಬೋದು. ಏನೇ ಇದ್ರೂ ಸಮಸ್ಯೆ ನಮ್ಗೆ ಹೇಳಿ, ನಮ್ಮ ಕಡೆ ಏನಾಗಬೇಕಿದ್ದು ಎಷ್ಟು ಸಾಧ್ಯವಾದಷ್ಟು ಬೇಗನೆ ನಾವು ಪರಿಹಾರ ಮಾಡಿಕೊಡ್ತೀವಿ.
ಅಲ್ಲಿ ನೀರು ಹೋಗ್ತಾ ಇಲ್ಲ ಅದೊಂದು.
ಸರ್, ಈಗ ಬಿಲ್ಲಾಪುರದ ಐತಲ್ವ 20 ಗುಂಟೆ STP ಘಟಕದ್ದು ನಿಮಗೆ ಆಲ್ರೆಡಿ ಸರ್ವೆ ಆಗಿ ಹ್ಯಾಂಡ್ ಓವರ್ ಆಗಿದೆ. 2021ರಲ್ಲಿ ಅದು ಪ್ರೊಸೆಸ್ ಆಗಿದೆ. ಇವಾಗೇನು ಒತ್ತುವರಿ ಆಗ್ತಿದೆ ಕಂಪ್ನಿ.
ಅದು ಹದ್ಬಸ್ ಮಾಡ್ಬೇಕು ಸರ್ ಅದು.
ಹಣ ಏನಂದ್ರೆ ಹದ್ದುಬಸ್ತು ಹಿಂದಿನ ಸರ್ವೇರು ಮಾಡಿದ್ರು, ಗುರುವಯ್ಯ ಅವ್ರು ಮಾಡಿದ್ರು, ನಿಮ್ಮ PDO sir ಜೊತೆಗೆ ಇದ್ವಿ.
ಬಸ್ ಬರ್ತಾನೆ ಇಲ್ಲ,
ಅವರು ಸ್ಕೆಚ್ ಕೊಟ್ಟಿದ್ದಾರೆ, ಸ್ಕೆಚ್ ತಾಲೂಕ್ ಆಫೀಸಿಗೆ ಕೊಟ್ಟಿದ್ದಾರೆ.
ಕೊಡ್ಲಿಲ್ಲ.
ಇವಾಗಿರೋ ಸರ್ವೇರು ಫಾಲೋ ಅಪ್ ಮಾಡ್ತಾ ಇಲ್ಲ. ನಾನು ಇಲ್ಲಿ ಬರೋಕ್ಕಿಂತ ಮುಂಚೆ ನಮ್ಮ DT ಅವ್ರ ಹತ್ರ ಅದನ್ನೇ ಮಾತಾಡಿದ್ದೀನಿ. ಇಲ್ಲ, ನಾವು ಅದ್ರ ಬಗ್ಗೆ ಮಾತಾಡಿದ್ವಿ, ಸರ್ವೇರು ನಮಗೆ ರೆಸ್ಪಾಂಡ್ ಮಾಡ್ತಾ ಇಲ್ಲ. ಸೊ ಸಾಹೇಬ್ರಿಗೆ ಇದ್ರ ಬಗ್ಗೆ ನಾನು ಕಂಪ್ಲೇಂಟ್ ಮಾಡಕ್ಕೆ ಹೇಳಿದ್ದೀನಿ ತಹಸೀಲ್ದಾರ್ ಅವರು.
ಇವಾಗ ಏನ್ ಮಾಡ್ಬೇಕು ಸರ್ ಅದಕ್ಕೆ ನಾವು ಇವಾಗ?
ಇಲ್ಲ, ಸರ್ವೇರ್ ಚೇಂಜ್ ಆಗ್ಬೇಕಣ್ಣ, ನಮಗೂ ಅದೊಂದೇ ಆಪ್ಷನ್ ಇರೋದು, ನಿಮ್ದು ಅಂತ ಅಂತಲ್ಲ.
ಅಲ್ಲ, ಸರ್ವೆ ಚೇಂಜ್ ಆಗ್ಬೇಕಂದ್ರೆ ಅದಕ್ಕೆ ನಾವು ಊರಲ್ಲಿ ಏನ್ ಹೇಳ್ಬೇಕು?
ನಾನು ಆಲ್ರೆಡಿ ಮಾತಾಡಿದ್ದೀನಿ. ಇಲ್ಲಿ ಬರೋಕ್ಕೂ ಒಂದೇ ಕಾರಣ, ನಾನು ಸರ್ವೇರ್ಗೆ ಹೇಳಿದೆ, ನಾನು DT ಅವ್ರ ಹತ್ರ ಏನ್ ಮಾತಾಡಿದೆ, ಎಲ್ಲದಕ್ಕೂ ನಮ್ಮ ಮೇಲೆ ದೂರ್ತಾರೆ, ನಾವು ರೆಸ್ಪಾನ್ಸಿಬಲ್, ನಾವು ಮಾತಾಡ್ಬೇಕಾಗತ್ತೆ. ಸರ್ವೇರ್ ಕೆಲಸ ಮಾಡಿಲ್ಲ ಅಂದ್ರೆ ನಮ್ಮ ಸಮಸ್ಯೆ ಸರ್, ನಾವು ನಿಮ್ ಕೆಲಸ ಮಾಡಿಸ್ಕೊಡಿ, ಅವ್ರಿಗೆ ಇಂಟಿಕೇಶನ್ ಕೊಡಿ ಅಂತ ಹೇಳಿದಕ್ಕೆ ನಾನು ಮಾತಾಡ್ತೀನಿ ಅಂತ ಹೇಳಿದ್ರು DT ಅವರೇ. ಇನ್ನೊಂದು ವಾರದಲ್ಲಿ ಇದು ಯಾವ್ದು ರಸ್ತೆ ಇದೆಲ್ಲ ಬಿಲ್ಲಾಪುರ STP ಘಟಕದ್ದು, ಅದು ಪಿಕಪ್ ಮಾಡ್ಕೊಂಡಿದ್ದಾರೆ ಪಾಯಿಂಟ್ಸ್. ಸರ್ವೆ ನೆಕ್ಸ್ಟ್ ವೀಕಲ್ಲಿ ಮಾಡಿಸ್ಕೊಡ್ತೀನಿ. ಒಂದು ಅದು ಬಸ್ಸಿಂದು ಆಲ್ರೆಡಿ ಸರ್ವೇರ್ ಅಲರ್ಟ್ ಆಗಿದೆ, ಚಿದಾನಂದ್ ಸರ್ವೇರ್ ಅಲರ್ಟ್ ಆಗಿ ಅದನ್ನ ಮಾಡಿಸ್ಕೊಡ್ತೀನಿ. ಮತ್ತೇನು
ಅದು ದಯವಿಟ್ಟು ನೋಡಿ, ಬೇಕಾದ್ರೆ ಇವಾಗ ವಿಸಿಟ್ ಕೊಟ್ಕೊಂಡು ಹೋಗಿ ಅಲ್ಲಿ ಯಾವ ಪರಿಸ್ಥಿತಿಯಲ್ಲಿ ಅಲ್ಲ, ಯಾವ ಪರಿಸ್ಥಿತಿಯಲ್ಲಿ ನೋಡಿ ನೀವು.
ಇಲ್ಲ, ನಾನು ಸ್ಪಾಟ್ ನೋಡಿದ್ದೀನಿ, ರಾಜಕಾಲುವೆದು ನೋಡಿದ್ದೀನಿ, ರಸ್ತೆದು ನೋಡಿದ್ದೀನಿ, ಸಮಸ್ಯೆ ಗೊತ್ತು.
ರಾಜ್ ಕಾಲುವೆದು ಸ್ಪಾಟ್ ಸರ್ವೆ ಮಾಡ್ಕೊಂಡು ಹೋದ್ರಲ್ಲ, ಮತ್ತೆ ಯಾಕೆ ಬಂದಿಲ್ಲ?
ಮತ್ತೆ ಮಾಡಿದಿಲ್ಲ, ಸರ್ವೇರ್ ಸ್ಕೆಚ್ ಕೊಟ್ಟಿಲ್ಲ. ಆ ಸರ್ವೇರ್ನ ಇದು RS sir ಇದ್ದಾರೆ, DT ಅವರು ಇದ್ದಾರೆ, ತಾಲೂಕು ಆಫೀಸ್ ಡ್ಯೂಟಿ ಆಗಿದೆ.
RI ಸಾಹೇಬ್ರು ಎಲ್ಲೋದ್ರು? DT ಎಲ್ಲೋದ್ರು? ಆಹ್ವಾನ ಮಾಡಿದ್ದೀವಿ ತಾನೆ, ಆಹ್ವಾನ ಮಾಡಿದ್ದೀವಿ ತಾನೆ.
ಬಂದು ಅವ್ರ ಪರವಾಗಿ ನಾನು ಬಂದಿದ್ದೀನಲ್ಲ ಸರ್, ಅವ್ರ ಪರವಾಗಿ ನಾನು ಬಂದಿದ್ದೆ ಅಲ್ವಾ,
ಇರಿ ಸ್ವಾಮಿ, ಇರಿ. ಪರವಾಗಿ ನೀವು ಬಂದ್ರೆ ಮತ್ತೆ ಕೆಲಸ ಮಾಡ್ಕೊಡ್ತೀರಾ ನೀವು?
ಮಾಡ್ಕೊಡ್ತೀನಿ ಬಿಡಿ, ನನ್ನ ಜವಾಬ್ದಾರಿ ಅದು.
ಎಷ್ಟು ವರ್ಷದಿಂದ, ಎಷ್ಟು ವರ್ಷದಿಂದ ನಮ್ಗೆ ರಾಜ ಕಾಲುವೆನೂ ಆ ರಸ್ತೆ ಕ್ಲಿಯರ್ ಮಾಡಿ ಸ್ವಾಮಿ ಫಸ್ಟು.
ಈ ಯಾವ್ಯಾವ ಕೆಲಸ ಆಗ್ಬೇಕು ಹೇಳಿ ನನ್ನ ಪರವಾಗಿ. ರಾಜಕಾಲುವೆ ಏನಾಗಿದೆ ಅಂದ್ರೆ,
ಈಗ ಮಳೆ ಬಿದ್ದವಾಗ ನೀವು ಪರಿಸ್ಥಿತಿ ಎಷ್ಟುದ್ದ ಹೊಲದಲ್ಲಿ ನೀರು ನಿಂತಿದೆ, ಹೋಗಿ ನೋಡ್ಕೊಂಡು ಬನ್ನಿ.
ಇಲ್ಲ,
ಫೋಟೋ ವಿಡಿಯೋನು ನಿಮ್ಮ ಹತ್ರ ಇದೆ,
ಲಾಸ್ಟ್ ಇಯರ್ ನೋಡಿದ್ರಲ್ಲ,
ನಾವು ಮಾತಾಡೋಕೆ ಅವಕಾಶ ಕೊಡ್ತೀರಾ?
ವಿಡಿಯೋನು ನಿಮಗೆ ಕಳ್ಸಿದ್ದೀರಿ.
ನಾವು ಮಾತಾಡೋಕೆ ಅವಕಾಶ ಕೊಡ್ತೀರಾ?
ಸರ್ವೇರ್ ಮೇಲೆ ಯಾಕೆ ಹೇಳ್ತೀರಾ ನೀವು?
ನಾವು ಮಾತಾಡಕ್ ಅವಕಾಶ ಕೊಡ್ತೀರಾ? ನಾವು ಮಾತಾಡಕ್ ಅವಕಾಶ ಕೊಡ್ತೀರಾ?
ಮಾತಾಡಿ.
ನಿಮ್ ಪಂಚಾಯತಿಯಲ್ಲಿ ನಾನು ಕುಂಟೆ ಜಮೀನು ಸರ್ವೆ ಮಾಡಿಸಿದೆ, ನಿಮ್ಮ ಅಂಗನವಾಡಿ ಹತ್ರ ಇರೋ ಕುಂಟೆದು.
ಹಾ, ಹೌದು.
ಅದಕ್ಕಿನ್ನ ಅದು ಎಷ್ಟು ಇದು ETS survey ನನಗೆ ಇದನ್ನೇ ಕೊಟ್ಟಿಲ್ಲ ಪಂಚಾಯತಿಯಿಂದ ಬಿಲ್. ಹಂಗಾಗಿ ಸರ್ವೆ ಸ್ಕೆಚ್ ಬಿಲ್ಲೇ ಕೊಟ್ಟಿಲ್ಲ ಅದಕ್ಕೆ ಸರ್ವೇರ್ಗೆ.
ಪಂಚಾಯತಿಯಿಂದ. ಹಾ,
ಕ್ಲಿಯರ್ ಆಗಿಲ್ಲಲ್ಲ ಸರ್,
ಇಲ್ಲ ಅಣ್ಣ, ಸರ್ವೇರ್ ಆಗಿ PDO ಅವರೇ ಮಾಡಿದ್ದಾರೆ.
ಕ್ಲಿಯರ್ ಆಗಿಲ್ಲ ಇನ್ನ ಅದು.
ಮಾಡಿದ್ರಲ್ಲ, ಅವ್ರು ಫೀಸ್ ಕೊಟ್ರೆ ತಾನೇ ಸರ್ವೇರ್ ಒತ್ತುವರಿ ತೆರವುಗೊಳಿಸೋದು.
ಸರ್, ಆಗಿಲ್ಲ, ಕ್ಲಿಯರ್ ಆಗಿ
ಸರ್ವೆ ಫೀಸ್ ಕೊಡಿ ಅವ್ರಿಗೆ. ಯಾಕೆ
ನಿಮ್ PDO ಅವರೆಲ್ಲ ಇದು ಅಲ್ಲ ಅಣ್ಣ, ಇದು ಅಲ್ಲ, ಇದು ಅಲ್ಲ, ನಿಮ್ಮ ಹಳೆ ಚೇರ್ಮನ್ ಇದ್ದಾಗ ಹೇಳ್ತಾ ಇರೋದು ನಾನು.
ಕೆಲಸ ಕ್ಲಿಯರ್ ಆಗ್ತಿದೆ, ಪೀಸ್ ಕೊಟ್ಬಿಡಕ್ಕಾಗುತ್ತಾ ಸರ್? ಅದ್ರದ್ದೇ ಕುಂಟೆ ಹತ್ರದ್ದು ಅದನ್ನು ಕ್ಲಿಯರ್ ಆಗಿಲ್ಲ, ಸುಮ್ಮನೆ ಅದು ಮಾರ್ಕ್ ಮಾಡಿ ಹೋಗಿದ್ದಾರೆ, ಯಾವ್ದು ಕ್ಲಿಯರ್ ಆಗಿಲ್ಲ ಸರ್.
ಹಾ, ಕ್ಲಿಯರ್ ಹೆಂಗ್ ಆಗ್ಬೇಕು? ಕ್ಲಿಯರ್ ಯಾವ ತರ ಆಗ್ಬೇಕು?
ಅದು ಕರೆಕ್ಟ್ ಸ್ಕೆಚ್ ಕೊಟ್ಟೋಗ್ಬೇಕಲ್ಲ.
ಸ್ಕೆಚ್ ಕೊಡ್ಬೇಕಾದ್ರೆ PDO ಅವ್ರಿಗೆ ಕೊಡ್ಬೇಕು ತಾನೆ. ಅದಕ್ಕೆ
ಅಲ್ಲ, ನನಗ್ ಗೊತ್ತಿಲ್ಲ ಸ್ಕೆಚ್ಚು, ನಾನೆಲ್ಲಿಂದ ಕೊಡ್ಲಿ?
ನೀವು ಮಾತಾಡಿದ್ರೆ ನೀವೇ ಮಾತಾಡಿದ್ರಲ್ಲ.
ಗುರುಗಳೇ, ನನಗೆ ಸ್ಕೆಚ್ ಬರ್ದಿಲ್ಲ
ಈಗ
ಸುಮಾರು
ಪಂಚಾಯತಿಯಲ್ಲಿ, ಯಾರಿಗೆ ಕೊಡ್ಲಿ?
ಹೆಂಗಾಗುತ್ತೆ, ಸರ್ವೇರು ಕಮ್ಯುನಿಕೇಶನ್ಗೆ ಬರ್ತಾ ಇಲ್ಲ. ನಿಮ್ಗೂ ಗೊತ್ತು, ನೀವ್ ಎಷ್ಟು ಸರಿ ಸರ್ವೇರ್ ಹತ್ರ ಮಾತಾಡಿದ್ರಂತ ನಮಗೂ ಗೊತ್ತು. ಆ ಒಂದ್ ಕೆರೆ ಮಾಡ್ಸ್ಕೊಳಕ್ಕೆ ಎಷ್ಟು ದಿನ ಟೈಮ್ ತಗೊಂಡ್ರಂತ ನಮ್ಗೆ ಗೊತ್ತು.
ಬೇಜಾರು ಸರ್. ಅಲ್ಲ, ನಾವು ಸಾರ್ವಜನಿಕ ಉತ್ತರ ಕೊಡ್ಬೇಕು ಸುಮ್ಮನೆ ಕೇಳಿದ್ರೆ
ಹಾ, ಹಾಂ, ಆಯಿತು.
ನಮ್ಗೆ ದಯವಿಟ್ಟು ಫಸ್ಟ್ ಮಾಡಿಕೊಡಿ.
ರಾಜಕಾರಣ ಒಂದು ನಿಮಿಷ ಅಧ್ಯಕ್ಷರ ಮಾತಾಡ್ತಾರೆ.
ಆಮೇಲೆ ಅದು ಆ ಕಡೆ ಹೋಗೋರಿಗೆ ರಸ್ತೆನೂ ಇಲ್ಲ. ಮೊನ್ನೆ ಬಂದರು, ಪಾಯಿಂಟ್ಸ್ ಮಾಡ್ಕೊಂಡು ಹೋದ್ರು.
ಅಧ್ಯಕ್ಷರೇ, ನಿಮಗೆ ಸರ್ವೇರ್ಗೆ ಫೋನ್ ಮಾಡಿದ್ರ?
ತಹಸೀಲ್ದಾರ್ ಸಾಹೇಬ್ರಿಗೆ ಅವರು ಸೀರಿಯಸ್ ಆಗಿ ಹೇಳಿದ್ದಾರೆ, ಬಿಲ್ಲಾಪುರದ ರಾಜಕಾಲುವೆ ಸಮಸ್ಯೆ ಎಷ್ಟು ದಿವಸದಿಂದ ಇದೆ, ಎಷ್ಟು ಸತಿ ನೀವು ಭೇಟಿ ಕೊಟ್ಟಿದ್ದೀರಾ, ಯಾಕೆ ಡಿಲೇ ಮಾಡ್ತಾ ಇದ್ದೀರಾ ಸರ್ವೆ ಮಾಡೋದಕ್ಕೆ ಅಂತ ಒಂದು. ಆಮೇಲೆ ನಮ್ದು ಕಸ ವಿಲೇವಾರಿ ಘಟಕ ಹದ್ಬಸ್ತು ಮಾಡಲಿಲ್ಲ ಅಂತ ಅದು ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಯಾವಾಗ ಆಗಿರೋ ಸರ್ ಇದು ಮಾತಾಡಿರೋದು?
ನಿನ್ನೆ ಆಗ್ಲೇ 15 ಒಂದು ತಿಂಗಳಿಂದ ಇದು ಫಾಲೋಅಪ್ ಮಾಡ್ತಾ ಇದ್ದೀವಿ.
ನಿನ್ನೆನಾ? ಓಕೆ.
ADLR ಅಧ್ಯಕ್ಷರು ನಾವಿಬ್ರು ಫಾಲೋಅಪ್ ಮಾಡಿದ್ದೀವಿ. ಅವ್ರು ಕಳಿಸ್ತೀವಿ ಅಂತಾರೆ, ಕಳಿಸ್ತಾ ಇಲ್ಲ.
ಈಗ ಅವ್ರು ಕಳ್ಸಿಲ್ಲ ಅಂದ್ರೆ ನಮಗೂ ಪವರ್ ಕೊಟ್ಟಿಲ್ಲ.
ಕೇಳಿ ಒಂದು ನಿಮಿಷ, ಅದೊಂದಾಯ್ತಾ. ಆಮೇಲೆ ಪ್ರಿನ್ಸಿಪಾಲ್ ಸೆಕ್ರೆಟರಿ ಅವರೇನೆ ಈಗ IPGRS ಅಲ್ಲಿ ಕಂಪ್ಲೇಂಟ್ ಆಗಿದೆ, ಎಲ್ಲಿ ಸಾಯಿ ಲೇಔಟ್ ಅಲ್ಲಿ ನೀರು ನಿಂತಿದೆ ಅಂತ ಹೇಳ್ಬಿಟ್ಟು ನಮ್ಗೆ 20 ಸತಿ ಅರ್ಜಿ ಕೊಟ್ಟಿದ್ದಾರೆ,
ನೀವೇ ಎದ್ದು ಹೋಗ್ಬಿಟ್ರೆ ಸಾರ್ವಜನಿಕರಲ್ಲಿ
ಓಕೆ
ಅದನ್ನು ಬಗೆಹರಿಸ್ತಾ ಇಲ್ಲ. ಇದೆಲ್ಲ ತಹಸೀಲ್ದಾರ್ ಸಾಹೇಬ್ರ ಗಮನಕ್ಕೆ ಹೋಗಿದೆ.
ಓಕೆ.
ಕಳಿಸ್ತೀವಿ ಅಂತಾರೆ, ಕಳಿಸ್ತಾ ಇಲ್ಲ, ಕಂಪ್ಲೇಂಟ್ ರೈಸ್ ಆಗ್ತಾ ಇದೆ.
ಈಗೇನು ಮಾಡೋಣ ಹೇಳಿ? ಸರ್ವೇರ್ದು ನಾವು, ಸರ್ವೇರ್ದು ನಿಮ್ಮದು ಡಿಪಾರ್ಟ್ಮೆಂಟೇ, ನಾವೊಂದು ಡಿಪಾರ್ಟ್ಮೆಂಟೇ.
ಅದು ನೀವು ಹೇಳ್ಬೇಕು. ಹಾ ಹ್ಮ್ ಹಾ
ಸರ್ವೇರು ನಮ್ಮ ಮಾತು ಕೇಳ್ತಾ ಇಲ್ಲ, ಓಕೆನಾ? ಈ ಸರ್ವೇರ್ ಚೇಂಜ್ ಮಾಡೋಕ್ಕೆ ನಾನು ಆಲ್ರೆಡಿ ಮಾತಾಡಿದ್ದೀನಿ. ಬೇರೆ ಸರ್ವೇರ್ ಬಂದರೆ ನಾನು ಮಾಡಿಸ್ಕೊಡ್ತೀನಿ ಒಂದು. ಮತ್ತೆ ಇರೋ ಕೆಲಸಗಳು ಈ ಕೆರೆ ಹ್ಯಾಂಡ್ ಓವರ್ ಆಗಬೇಕು, ಕೆರೆ ಹ್ಯಾಂಡ್ ಓವರ್ ಮಾಡ್ತೀನಿ. ಈ STP ಘಟಕದ್ದು ಮತ್ತೆ ರಸ್ತೆದು ಈ ವೀಕಲ್ಲಿ ಕ್ಲಿಯರ್ ಮಾಡ್ಕೊಡ್ತೀನಿ, ಓಕೆನಾ?
ಹೌದು, ಅದೊಂದು ಸಾಯಿ ಲೇಔಟ್ ನೀರು ನಿಂತಿರೋದು.
ಫೈಲ್ ಇವತ್ತು ನೋಡೋಣ.
ವಿಡಿಯೋಸ್ ಕಳಿಸಿದ್ದೀವಿ.
ಆ ಗುಂಡೆಗಳು ಆವತ್ತು ಸಹ ನಿಮ್ಗೆ MLA ಅವ್ರು ಫೋನ್ ಮಾಡಿದ್ರು ಬರುವಾಗ
ಶಾಸಕರು ಈಗ 20 ಸತಿ ಫೋನ್ ಮಾಡಿ ನನ್ ಕೇಳಿದ್ದಾರೆ ನಾನು ವಿಚಾರದಲ್ಲಿ ಅದನ್ನ ಬಾಡಿ ಗಮನಕ್ಕೆ ತಂದಿದ್ದೀನಿ,
ಪ್ಲಾನ್ ಮಾಡ್ತೀರಾ? ಅಷ್ಟು ಕಾಸು ಖರ್ಚು ಮಾಡಕ್ ಆಗಲ್ಲ,
ಅರ್ಥ ಆಗಲ್ಲ ನಿಮ್ಗೆ, ಏನ್ ಹೇಳೋಣ.
ಬಾಡಿ ಅವ್ರು ಹೇಳ್ಬೇಕದು.
ಹೇಳೋದು ಹೇಳ್ಬಿಡ್ತೀವಿ.
2 ಲಕ್ಷ ಲೆಕ್ಕ ಕೊಡ್ತೀರಾ? ಆಕ್ಷನ್ ಪ್ಲಾನ್ ಅಲ್ಲಿ ಸೇರ್ಸ್ಬೇಕಲ್ಲ.
ಅದು ಮಾಡ್ಬೇಕಂತ ಮೊನ್ನೆನೇ ಎಲ್ಲ ರೆಡಿ ಮಾಡಿದೀವಿ ಗುರು ನಾವು. ಅದು ಆಕ್ಷನ್ ಪ್ಲಾನ್ ಹಾಕ್ಬೇಕು ಸುಮ್ಮನೆ. ಇವೆಲ್ಲ ಸಮಸ್ಯೆಗಳು ಅದೇ ಗುರು. ನಾವ್ ಏನ್ ಪೈಸಾ ಖರ್ಚು ಮಾಡ್ಬೇಕಾದ್ರು ಅದಕ್ಕೊಂದು ಬೈಲ್ ಅನ್ನೋದು ಇರ್ತದೆ, ಕಾನೂನು ಇರ್ತದೆ.
ಇದು ಬೇರೆ, ಅದು ಬೇರೆ, ಅದು ಬೇರೆ, ಇದೈತೆ.
ಏನ್ ಖರ್ಚು ಮಾಡ್ಬೇಕಾದ್ರೆ ನಾನು ಕಾನೂನು ಬಿಟ್ಟು ಓವರ್ಟೇಕ್ ಮಾಡೋಕ್ಕಲ್ಲ. ನಾವು ಆ ಖರ್ಚು ಮಾಡ್ಬಿಟ್ಟು ಯಾವಾಗಂದ್ರೆ ಅವಾಗ ಕಾಸು ಕೊಡೋಕ್ಕಾಗಲ್ಲ ಅದು ಅಲ್ಲ.
ಹಾಸ್ಪಿಟ್ಲಿಗೆ, ಶಾಲೆಗಳಿಗೆ ಬೇರೆ ಇದೆ. ಆಕ್ಷನ್ ಪ್ಲಾನ್
ಗೊತ್ತು ಗೊತ್ತು ನಮ್ಗೆ.
ಅದಕ್ಕೊಂದು ಲಿಮಿಟ್ ಇರುತ್ತೆ, ಆ ಲಿಮಿಟಲ್ಲೇ ನಾವು ಮಾಡಬೇಕು. ಈ ಗ್ರಾಮ ಸಭೆಗೂ ಗ್ರಾಮ ಸಭೆಯಲ್ಲಿ ಆ ಸಬ್ಜೆಕ್ಟ್ ಬರಬೇಕು, ಆ ಸಬ್ಜೆಕ್ಟ್ ನಮ್ಮ ಸಾಮಾನ್ಯ ಸಭೆಯಲ್ಲಿ ಮಾಡಬೇಕು, ಸಾಮಾನ್ಯ ಸಭೆಯಲ್ಲಿ ಮಾಡ್ಬೇಕು, ಆಕ್ಷನ್ ಪ್ಲಾನ್ ಮಾಡಬೇಕು. ನಾನು ಅದುವರೆಗೂ ತಡೆಯಲ್ಲ. ಒಂದು ವಾರದೊಳಗೆ ಆ ರೋಡ್ ಇದ್ರದ್ದು ಮುಗಿಸ್ಕೊಡ್ತೀನಿ, ಆ ಕಾಂಪೌಂಡ್ ಅವೆರಡು ಕೆಲಸ ಮುಗಿಸ್ಕೊಡ್ತೀವಿ.
ಇಲ್ಲ, ಕಾಂಪೌಂಡ್ ಬರೋ ಸೋಮವಾರದಿಂದನೇ ಸ್ಟಾರ್ಟ್ ಮಾಡ್ತೀರಿ. ರೋಡ್ ಬಂದೈತೆ,
ಅದೆಲ್ಲ ನಮ್ ಬೇಡ.
ದಯವಿಟ್ಟು ಕೇಳಿ ನಮ್ಮ ರೋಡ್ ಏನಿದೆ
ರೋಡ್ ಇವಾಗ ಅವಾಗೆಲ್ಲ ಮಾಡಲ್ಲ.
ಇದು ಅಜೀಂ ಪ್ರೇಮ್ಜಿದು ಹೋಗೋದು ಅದೆಲ್ಲಿದೆ ರೋಡು?
ಬಿಲ್ಲಾಪುರ ಎಫ್ ಸೈಡ್ ಗೇಟ್ ಇಂದ ಇಲ್ಲಿವರೆಗೂ ನಿಮ್ಮೂರ್ವರೆಗೂ ಅದು ಮುಗಿಸ್ಕೊಡ್ತೀವಿ. ಅದೊಂದೇ ನಾವು ಮಾಡೋಕ್ಕಾಗೋದು. MLA ಅವರು ಅವೆಲ್ಲ ಕೊಟ್ಟಿದ್ರು, ಅವೆಲ್ಲ ನಾವು ಮಾಡೋಕ್ಕಾಗಲ್ಲ. ನಮ್ಮ ಲಿಮಿಟ್ ಏನಿದೆ ಅದು ನಾವು ಮಾಡ್ಕೊಡ್ತೀವಿ.
ಅದು ನಿಮ್ ಲಿಮಿಟ್ ಹೆಂಗ್ ಬರುತ್ತೆ ಹಂಗ್ ಮಾಡಿ.
ಫಸ್ಟ್ ಕಾಂಪೌಂಡ್ ಹಾಕ್ಸ್ತೀವಿ. ಮಳೆ ಇಲ್ಲ ಅಂದ್ರೆ ಅದು ಕಾಂಕ್ರೀಟ್ ತಾರಕ್ಕಾಗಲ್ಲ, ತಾರವರು ಅಷ್ಟು ಇಷ್ಟಕ್ಕೆ ಬರಲ್ಲ. ಅದನ್ನ ನಾವು ಗುಂಡಿ ತೋಡ್ಬಿಟ್ಟು ಕಾಂಕ್ರೀಟ್ ಹಾಕ್ಕೊಡ್ತೀವಿ,
ಹೌದೌದು,
ಕ್ಯಾಚ್ ಕ್ಯಾಚ್.
ಪ್ಯಾಚ್ ವರ್ಕ್ ಮಾಡ್ಕೊಡ್ತೀವಿ. ಅದು ಆಲ್ರೆಡಿ ಮಾಡ್ತೀವಿ, ಮಾಡ್ಕೊಡ್ತೀವಿ ಅಂತ ಹೇಳ್ತೀನಿ ನಾನು.
ಮಾಡ್ಕೊಡ್ತಾರ.
ಇವತ್ತು ನಮ್ಮೂರಲ್ಲಿ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಿದ್ದೀವಿ. ಈ ಗ್ರಾಮ ಸಭೆಗೆ ಅಧ್ಯಕ್ಷರಾದಂಥ ವೆಂಕಟರಮಣ್ಣವರು, ಹಾಗೆ ಉಪಾಧ್ಯಕ್ಷರಾದಂಥ ಹಾಗೆ ನಮ್ಮ ಎಲ್ಲ ಪಂಚಾಯಿತಿಯ ಸದಸ್ಯರುಗಳು ಹಾಗೂ ಇವತ್ತು ಒಂದು ವಿಶೇಷ ಸಂತೋಷ ಏನಂದ್ರೆ ಎಲ್ಲ ಅಧಿಕಾರಿಗಳು ಈ ಗ್ರಾಮ ಸಭೆಗೆ ಆಗಮಿಸಿದ್ದೀರಾ. ವಿಶೇಷವಾಗಿ ತಮ್ಗೆಲ್ಲರಿಗೂ ನಮ್ಮ ಅಭಿನಂದನೆಗಳು. ಅದರ ಜೊತೆಯಲ್ಲಿ ನಮ್ಮ ಬಿಲ್ಲಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಈ ಗ್ರಾಮ ಸಭೆಯ ಮೂಲಕ ನಾವು ಶಾಸಕರಲ್ಲಿ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ದಯವಿಟ್ಟು ನಮ್ಮನ್ನ ಗ್ರೇಟರ್ ಬೆಂಗಳೂರಿಗೆ ಸೇರಿಸಬೇಡಿ. ಯಾಕಂದ್ರೆ ಇದು ಒಂದು ಮೀಸಲು ಕ್ಷೇತ್ರ. ಇಲ್ಲಿ ನಮ್ಮ ಪಂಚಾಯಿತಿಯಲ್ಲಿ ವಿಶೇಷವಾಗಿ ಧಾರ್ಮಿಕ ಅಲ್ಪಸಂಖ್ಯಾತರು, ದಲಿತರು ಅಧಿಕವಾಗಿ ವಾಸ ಮಾಡೋದ್ರಿಂದ ಗ್ರೇಟರ್ ಬೆಂಗಳೂರು ಮಾಡಿದ್ರೆ, ಈಗ ಗ್ರೇಟರ್ ಬೆಂಗಳೂರಲ್ಲಿ ಏನು ನಡೀತಾ ಇದೆ ನಮ್ಗೆ ಗೊತ್ತು. 20 ವರ್ಷ ಆಗಿದೆ ಚುನಾವಣೆ ಆಗಿ ಗ್ರೇಟರ್ ಬೆಂಗಳೂರ್ದು. ಅಲ್ಲಿ ಯಾವುದೇ ಜನಪ್ರತಿನಿಧಿ ಇಲ್ಲ, ಜನಸಂಪರ್ಕದ ಒಂದೇ ಒಂದು ಸಭೆಗಳು ನಡೆದಿಲ್ಲ. ಅದರಿಂದ ನಮ್ಮ ಪಂಚಾಯತಿನ ದಯವಿಟ್ಟು ಗ್ರೇಟರ್ ಬೆಂಗಳೂರಿಗೆ ಸೇರಿಸ್ತೀರಾ? ಇಲ್ಲಿನ ಸ್ಥಳೀಯ ಸಮಸ್ಯೆಗಳನ್ನ ಸ್ಥಳೀಯ ನಾಯಕರೇ ಪರಿಹಾರ ಆಗೋ ರೀತಿಯಲ್ಲಿ ಇದನ್ನ ಪಂಚಾಯತಿನಲ್ಲಿ ಉಳಿಸ್ಕೊಳ್ಬೇಕು ಅಂತ ನಾನು ಸರ್ಕಾರಕ್ಕೆ ಮನವಿಯನ್ನ ಮಾಡ್ಕೊಳ್ತಾ, ಇವತ್ತು ನಾವು ಈ ಸಭೆಯನ್ನ ಮಾಡ್ತಾ ಇದ್ದೀವಿ. ನಾವು ಬಂದಾಗ್ಲಿಂದನೂ ಈ ಪಂಚಾಯತಿನಲ್ಲಿ ಸುಮಾರು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೀವಿ. ಇನ್ನೂ ನಮ್ಗಿರುವಂಥ ಅವಕಾಶದಲ್ಲಿ ಏನೇನು ಪೆಂಡಿಂಗ್ ಇದೆಯೋ ಅವುಗಳನ್ನೆಲ್ಲ ಮುಗಿಸ್ತಾ ಇದ್ದೀವಿ. ಮುಗಿಸಿ ಇದೊಂದು ಮಾದರಿ ಗ್ರಾಮ ಪಂಚಾಯತಿಯಾಗಿ ನಾವು ಮಾಡ್ತೀವಿ. ನಮಸ್ಕಾರ ಎಲ್ಲರಿಗೂ.
ನಮಸ್ಕಾರ. ಇವತ್ತಿನ ನಮ್ಮ 2024-25ನೇ ಸಲ ಗ್ರಾಮ ಸಭೆಗೆ ಬಂದಿರತಕ್ಕಂಥ ಎಲ್ಲರಿಗೂ ವಂದಿಸುತ್ತಾ ಒಂದು ಕೆಲವು ಮಾತುಗಳನ್ನು ಹೇಳ್ತೇನೆ. ಮೊದಲನೇದಾಗಿ ನಮಗೆ ಆರೋಗ್ಯ ಮುಖ್ಯ. ಆರೋಗ್ಯದಲ್ಲಿ ಈಗಾಗಲೇ ಕೊರೋನಾ ಸ್ಟಾರ್ಟ್ ಆಗಿದೆ. ದಯವಿಟ್ಟು ಎಲ್ಲರೂ ಮಾಸ್ಕನ್ನು ಬಳಸಿ ಸ್ವಚ್ಛತೆಯಿಂದ ಇರಬೇಕೆಂದು ಅಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಮತ್ತೆ 2024-25ನೇ ಸಾಲಿನಲ್ಲಿ ನಮ್ಮ ಪಂಚಾಯತಿಯಿಂದ ಕಾಮಗಾರಿಗಳು ಆಗಿಲ್ಲ, ಕೆಲವು ಕಾರಣಾಂತರಗಳಿಂದ. ಆ ಕಾರಣಾಂತರಗಳಿಂದ ಅದಾಗಿಲ್ಲ. ಈ ಸಲ ಅದೇನಿದೆಯೋ ಅದು ಮುಗಿಸ್ಕೊಂಡು ನಮಗೆ ಕೆಲವು ಕೆಲಸ ಕಾರ್ಯಗಳನ್ನು ಮಾಡಬೇಕಂದ್ರೆ ಒಂದು ಬೈಲ ಅನ್ನೋದಿರುತ್ತೆ. ಆ ಬೈಲ ಪ್ರಕಾರನೇ ನಾವು ಮಾಡಬೇಕು. ಏನು ಮಾಡೋಕ್ಕಾಗಲ್ಲ, ನಾವು ಇಷ್ಟಪಟ್ಟಾಗಿ ಖರ್ಚು ಮಾಡೋಕ್ಕೂ ನಮ್ಮ ಮನೆ ದುಡ್ಡಲ್ಲ ಅದು. ಅದಕ್ಕೆ ಒಂದು ಇದಿರುತ್ತೆ, ಅದ್ರ ಪ್ರಕಾರ ಮಾಡಬೇಕಾಗುತ್ತೆ. ಅದರಿಂದ ದಯವಿಟ್ಟು ನಮ್ಮ ಮುಜಾಗಿರ್ ಹೇಳ್ತಾರೆ ಕಾಂಪೌಂಡ್ ಅದಾಗಿಲ್ಲ, ರೋಡ್ ಆಗಿಲ್ಲ, ಇದಾಗಿಲ್ಲ ಅಂತ. ಅವೆಲ್ಲ ಮಾಡ್ಬೇಕಂದ್ರೆ ಇವೆಲ್ಲ ಕಾನೂನು ರೀತಿಯ ಹೋಗ್ಬೇಕು. ಕಾನೂನು ಬಿಟ್ಟು ನಾವು ಬಾಹಿರವಾಗಿ ಏನು ಮಾಡೋಕ್ಕಾಗಲ್ಲ. ಏನು ಮಾಡೋಕ್ಕೋದ್ರೆ ನಮ್ಗೆ ಮೇಲಿನ ಅಧಿಕಾರಿಗಳು ಇದಿರುತ್ತೆ, ಅವೆಲ್ಲ ಅನುಸರಿಸ್ಕೊಂಡು ಮಾಡಬೇಕು. ಆದರೂ ನಾನು ಈ ಸಮಯದಲ್ಲಿ ಹೇಳ್ತಾ ಅಲ್ಲಿ ಕಾಂಪೌಂಡು ಮತ್ತು ಆ ಗುಂಡಿಗಳು ಜರೂರಾಗಿರೋದ್ರಿಂದ ಅದು 15 ದಿವಸದೊಳಗೆ ಮುಗಿಸ್ಕೊಡ್ತೇನೆ ಅಂತ ಈ ಸಮಯದಲ್ಲಿ ಹೇಳ್ತೀನಿ.
ಆಮೇಲೆ ವಿಕಲಚೇತನರಿಗೆ ನಾವು ಲಾಸ್ಟ್ ಟೈಮ್ ಇಲ್ಲೇ ಮೀಟಿಂಗ್ ಮಾಡಿದಾಗ ಹೇಳಿದ್ವಿ, ಅದು ಲಿಸ್ಟ್ ಕೊಡ್ರಿ, ನಮ್ಮ ಪಂಚಾಯತಿಂದಾನೆ ಅವರಿಗೆ 461 ರೂಪಾಯಿ ಕೊಡ್ತೀವಿ, ಭತ್ಯೆ ಮಾಡ್ಕೊಡ್ತೀವಿ ಅಂತ ಪಟ್ಟಿ ಕೊಡ್ತೀವಿ ಅಂತ ಇದುವರೆಗೂ ಆ ಪಟ್ಟಿ ಕೊಟ್ಟಿಲ್ಲ. ದಯವಿಟ್ಟು ಅವರು ಪಟ್ಟಿಯನ್ನು ಕೊಟ್ಟರೆ ಅವರಿಗೆ ವಿಕಲಚೇತನರಿಗೆ ನಮ್ಮ ಪಂಚಾಯತಿ ವತಿಯಿಂದನೇ ಅವರಿಗೆ ವಿಮೆಯನ್ನು ಮಾಡಿಕೊಡಲು ಸಹಕರಿಸುತ್ತೇವೆ. ಹಾಗೂ ಈ ಕಸ ವಿಲೇವಾರಿ ಘಟಕದಲ್ಲಿ ತುಂಬಾ ಸಮಸ್ಯೆಗಳು ಬರ್ತಾ ಇದೆ. ನಿಮ್ಮ ಕಲ್ಲಳ್ಳಿಯಲ್ಲೂ ಅಷ್ಟೇ, ನಮ್ಮೂರಲ್ಲೂ ಅಷ್ಟೇ, ಬುರ್ಗುಂಡಿಯಲ್ಲೂ ಅಷ್ಟೇ. ಅದು ಹಸಿ ಕಸ ಒಣ ಕಸ ಅಂತ ಬೇರ್ಪಡೆ ಮಾಡಿದ್ರೇನೆ ಅದು ಅದಕ್ಕೆ ಬೆಲೆ, ಇಲ್ಲಾಂದ್ರೆ ಅದು ಏನ್ ಮಾಡೋಕ್ಕಾಗಲ್ಲ. ಅಲ್ಲಿ ಹಾಕೊಂಡು ಹೋದ್ರೆ ಅಲ್ಲಿ ಹುಳುಗಳು ಬೀಳ್ತಾ ಇದು ಮಾಡುತ್ತೆ. ಆದ್ರೆ ತಾವು ದಯವಿಟ್ಟು ಸ್ವಲ್ಪ ಲೇಟ್ ಆದ್ರೂ ಆಗ್ಲಿ ಹಸಿ ಕಸ ಮತ್ತು ಒಣ ಕಸವನ್ನು ಬೇರ್ಪಡಿಸಿ ಸ್ವಚ್ಛತೆಗೆ ಆದ್ಯತೆ ಕೊಟ್ಟು ಸಹಕರಿಸಬೇಕೆಂದು ತಮ್ಮ ಎಲ್ಲ ಗ್ರಾಮಸ್ಥರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಹೇಳಿದ್ರು ಗುಜಾಗಿರ್ ಅವರು 94C ನಲ್ಲಿ ಆಲ್ರೆಡಿ ಖಾತೆಗಳಾಗಿ ಪೆಂಡಿಂಗ್ ಇದ್ದಾವೆ ನಮ್ಮಲ್ಲಿ. ಅವು ಬಂದು ಆ ಫಲಾನುಭವಿಗಳು ಯಾರ ಬಂದು ಅವರು ಅವ್ರ ಅದೇನೋ ಫೀಸ್ ಕಟ್ಬೇಕು ಕಟ್ಬಿಟ್ಟು ಅಲ್ಲಿ ಪಂಚಾಯತಿಯಲ್ಲಿ ಅದನ್ನ ತೆಗೆದುಕೊಂಡು ಬರ್ಬೇಕಂತ ಹೇಳಿ ಈ ಸಮಯದಲ್ಲಿ ಹೇಳ್ತಾ ನನ್ನ ಮಾತು. 2024-25ನೇ ಸಾಲಿನ ಮೊದಲ ಸುತ್ತಿನ ಗ್ರಾಮ ಸಭೆ ನಡೆಸುತ್ತಿದ್ದೇವೆ. ಇಲ್ಲಿ ಅದರಲ್ಲಿ ಸುಮಾರು ಚರ್ಚೆಗಳು ನಡೆಯುತ್ತಾ ಸಾರ್ವಜನಿಕರು ಕೊಟ್ಟಿರುವ ತೊಂದರೆಗಳಿಗೂ ಸಾರ್ವಜನಿಕರು ಕೊಟ್ಟಿರುವ ದೂರುಗಳಿಗೂ ಅನುಸರಿಸುತ್ತಾ ಉತ್ತರಗಳನ್ನು ಕೊಡುತ್ತಿದ್ದೇವೆ. ಆರೋಗ್ಯದ ಬಗ್ಗೆ ನಾವು ಹೆಚ್ಚು ಇದು ಕೊಡಬೇಕು. ಆರೋಗ್ಯದ ಬಗ್ಗೆ ಈಗಾಗಲೇ ಕರೋನಾ ಸ್ಟಾರ್ಟ್ ಆಗಿರೋದ್ರಿಂದ ಎಲ್ಲ ಜನಸಾಮಾನ್ಯರು ಸಾರ್ವಜನಿಕರು ಅದನ್ನು ತಿಳಿದುಕೊಂಡು ಅದಕ್ಕೆ ಮಾಸ್ಕನ್ನು ಹಾಕ್ಕೊಂಡು ಅದಕ್ಕೆ ಸ್ವಚ್ಛತೆಯನ್ನು ಕಾಪಾಡಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ಹಾಗೆಯೇ ನಮ್ಮ 2024-25ನೇ ಸಾಲಿನಲ್ಲಿ ಕಾಮಗಾರಿಗಳು ಸ್ವಲ್ಪ ಕುಂಠಿತವಾಗಿವೆ ಕಾರಣಾಂತರಗಳಿಂದ. ಅದನ್ನು ಈಗ ನಾವು ಅದನ್ನು ಮೊನ್ನೆ ವಾರ್ಡ್ ಸಭೆಯಲ್ಲಿ ಎಲ್ಲ ಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರು ಕೊಟ್ಟಿದ್ದಾರೆ. ಹಾಗೂ ಅದನ್ನೇ ಗ್ರಾಮ ಸಭೆಯಲ್ಲಿ ಅನುಮೋದನೆ ಪಡ್ಕೊಂಡು ಬರೋ ಸಾಮಾನ್ಯ ಸಭೆಯಲ್ಲಿ ಅದನ್ನು ಅನುಮೋದನೆ ತೆಗೆದುಕೊಂಡು ಅದರ ಏನಿದೆಯೋ ಆ ಕಾಮಗಾರಿಗಳನ್ನು ನಮ್ಮ ಇರುವ ಅವಧಿಯಲ್ಲಿ ಮುಗಿಸಿಕೊಟ್ಟು ಗ್ರಾಮಗಳನ್ನು ಇದು ಅಭಿವೃದ್ಧಿಪಡಿಸುತ್ತೇನೆ ಅಂತ ಈ ಸಮಯದಲ್ಲಿ ನಾನು ಹೇಳ್ತಾ ಇದ್ದೇನೆ. ಹಾಗೂ ಈ ಕಸ ವಿಲೇವಾರಿ ಘಟಕ ನಮ್ಮದು ಸ್ವಲ್ಪ ಎಡವಟ್ಟುಗಳಾಗಿ ತೊಂದರೆಯಲ್ಲಿದೆ. ಆದ್ರೂ ಅದು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಜಾಗ ಸ್ವಲ್ಪ ಪ್ರಾಬ್ಲಮ್ ಇದೆ. ಅದು EO ಹತ್ರಕ್ಕೆ ಹೋಗಿದ್ವಿ, ತಹಸೀಲ್ದಾರ್ ಹತ್ರಕ್ಕೆ ಹೋಗಿದ್ವಿ. ಅದು ಹದ್ಬಸ್ತ್ ಆಗಬೇಕು. ಅದು ಹದ್ಬಸ್ತ್ ಆಗ್ತಾನೆ ಅದೊಂದು ಇನಾಗ್ರೇಷನ್ ಮಾಡೋದು ಬಾಕಿ ಇದೆ. ಅದನ್ನು ಸಹ ಈ ಸಮಯದಲ್ಲಿ ಮಾಡ್ತೀವಿ ಅಂತೇಳಿ ಭರವಸೆಯನ್ನು ಕೊಟ್ಟು, ಈ ನೆಕ್ಸ್ಟು ಈ ವಿಕಲಚೇತನರಿಗೆ ಲಾಸ್ಟ್ ನಾವು ಗ್ರಾಮ ಸಭೆಯಲ್ಲಿ ಹೇಳಿದ್ವಿ ಈ ವಿಮೆ ಬಗ್ಗೆ ಅವ್ರಿಗೆ ಇದು ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಅವರು ಪಟ್ಟಿನೂ ಕೊಟ್ಟಿಲ್ಲ ಇನ್ನು. ಇವಾಗಲೂ ಅವ್ನು ರಾಜು ಅಂತಿದ್ದಾನೆ, ಅವ್ನಿಗೆ ಹೇಳ್ಬಿಟ್ಟು ಅವ್ರಿಗೆ ನಮ್ಮ ಪಂಚಾಯತಿ ವತಿಯಿಂದನೇ ಅವರಿಗೆ ವಿಮೆಯನ್ನು ಒಬ್ಬರಿಗೆ 461 ರೂಪಾಯಿ ಅಂತ ಕೊಟ್ಟು ನಾವು ಪಂಚಾಯತಿಯಿಂದ ಕೊಟ್ಟು ಅವ್ರಿಗೂ ಸಹ ಸಹಕಾರ ನೀಡುತ್ತೇವೆ ಅಂತೇಳಿ ಈ ಸಮಯದಲ್ಲಿ ಹೇಳಿ ನನ್ನ.
24-25ನೇ ಗ್ರಾಮ 25-26ನೇ ಗ್ರಾಮ ಸಭೆಯನ್ನು ನಮ್ಮ ಗ್ರಾಮದ ಅಡಿಗಾರ ಕಲ್ಲಹಳ್ಳಿಯಲ್ಲಿ ನಮ್ಮ ಹಿರಿಯರಾದಂಥ ವೆಂಕಟರಮಣ್ಣ ಅವರ ಅಧ್ಯಕ್ಷತೆಯಲ್ಲಿ ಈ ಗ್ರಾಮ ಸಭೆಯನ್ನು ಮಾಡ್ತಾಯಿದ್ದೀವಿ. ನಾವು ಈ ನಮ್ಮ ಬಿಲ್ಲಾಪುರ ಗ್ರಾಮ ಪಂಚಾಯಿತಿಯಲ್ಲಿ ನಾವು ಇದಾದಾಗಲಿಂದನೂ ಇಲ್ಲಿ ಸುಮಾರು ಅಭಿವೃದ್ಧಿ ಕಾರ್ಯಗಳನ್ನು ಹಮ್ಮಿಕೊಂಡಿದ್ದೀವಿ. ಏನು ಶಾಶ್ವತವಾಗಿ ಉಳಿಯುವಂತಹ ಸುಮಾರು ಕಾರ್ಯಕ್ರಮಗಳನ್ನು ನಾವು ಈ ಗ್ರಾಮಕ್ಕೆ, ಈ ಪಂಚಾಯಿತಿಗೆ ನೀಡಿದ್ದೀವಿ. ಶಾಲೆಯನ್ನು ಒಂದಷ್ಟು ಕೊಟ್ಟಿದ್ದೀವಿ. ಆಮೇಲೆ ಇಡೀ ತಾಲೂಕಲ್ಲೇ ಎಲ್ಲೂ ಇಲ್ಲ ಕಸ ವಿಲೇವಾರಿ ಘಟಕ, ಅದನ್ನು ಒಂದು ರೀತಿ ಆಧುನಿಕ ಇದರಲ್ಲಿ ಅಭಿವೃದ್ಧಿಪಡಿಸಿ ಅದನ್ನು ಇದು ಮಾಡಿದ್ದೀವಿ. ನಮ್ಮ ಶಾಸಕರು ಇದು ಏನು ಅವರ ಇದರಲ್ಲಿ ಅನುದಾನದಲ್ಲಿ ಹಾಸ್ಪಿಟಲನ್ನು ಇಲ್ಲಿ ನಮ್ಮೂರಿಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಕೊಟ್ಟಿದ್ದಾರೆ. ಅದನ್ನು ನಾವೇ ಪಂಚಾಯತಿಯವರು ನಿಂತು ಅದಕ್ಕೆ ಭೂಮಿನ ಗುರುಸಿ ಎಲ್ಲ ಸೌಕರ್ಯಗಳನ್ನು ಇದು ಮಾಡಿಕೊಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ನಾನು ಶಾಸಕರಲ್ಲಿ ಮನವಿ ಮಾಡ್ಕೊಳ್ಳೋದು ಏನಂದರೆ, ಇಲ್ಲಿ ನಮ್ಮೂರಲ್ಲಿ 5 ಎಕರೆ 30 ಗುಂಟೆ ಜಾಗ ಆಶ್ರಯ ಯೋಜನೆಯಲ್ಲಿ ಮಂಜೂರಾಗಿದೆ. ಆ ಜಾಗವನ್ನು ದಯವಿಟ್ಟು ಇಲ್ಲಿ ತುಂಬ ಕಡುಬಡವರು, ವಸತಿ ನಿರ್ಗತಿಕರು ತುಂಬ ಜನ ಇದ್ದಾರೆ. ಅದನ್ನು ದಯವಿಟ್ಟು ತಾವು ಮುಂದೆ ನಿಂತು ಆ ಜಾಗವನ್ನು ಈ ಊರಿನ ವಸತಿಹೀನರಿಗೆ ಇದು ಮಾಡಿಕೊಡ್ಬೇಕಂತ ಶಾಸಕರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀವಿ. ಇನ್ನು ನಮ್ಮ ಅವಧಿ ಇನ್ನೂ ಒಂದು 8 ತಿಂಗಳಿದೆ. ಅದರ ಒಳಗಡೆ ನಾವು ಏನು ನಮ್ಮ ಇನ್ನೂ ತುಂಬ ಮಾಡೋ ಕೆಲಸಗಳಿದೆ. ಅದರಲ್ಲಿ ನಮ್ಮ ಕೈಲಾದಷ್ಟು ಎಲ್ಲ ಕೆಲಸಗಳನ್ನು, ಎಲ್ಲ ಕಾರ್ಯಗಳನ್ನು ಮಾಡಿ ಮುಗಿಸ್ತೀವಿ. ಮುಗಿಸ್ತಾ ಇನ್ನೊಂದು ಮನವಿ ಏನಂದರೆ, ದಯವಿಟ್ಟು ನಮ್ಮ ಪಂಚಾಯತಿಯನ್ನು ಗ್ರೇಟರ್ ಬೆಂಗಳೂರಿಗೆ ಸೇರಿಸಬೇಡಿ. ನೀವು ಗ್ರೇಟರ್ ಬೆಂಗಳೂರಿಗೆ ಸೇರಿಸಿದ್ರೆ ಇಲ್ಲಿ ಎಲ್ಲ ಬಡವರು, ದಲಿತರು, ಧಾರ್ಮಿಕ ಅಲ್ಪಸಂಖ್ಯಾತರು ಇರೋದ್ರಿಂದ ಯಾರೂ ಒಂದು ಕಷ್ಟ ಸುಖಗಳನ್ನು ಎತ್ಕೊಂಡೋಗಿ ಅಂತಹ ಒಂದು ನಾಯಕರು ನಮಗೆ ಮುಂದೆ ಸಿಗ್ತಾರೋ ಇಲ್ಲ. ಸ್ಥಳೀಯ ಪಂಚಾಯತಿ ಇದ್ದರೆ ಸ್ಥಳೀಯವಾಗಿ ಏನು ಆ ಊರಿನ ನಾಯಕರಿರ್ತಾರೆ, ಅವ್ರ ಹತ್ರ ಎಲ್ಲ ಸಮಸ್ಯೆಗಳನ್ನ ಹೇಳ್ಕೊಳ್ತಾರೆ. ಅವರು ಆದಷ್ಟು ಆ ಸಮಸ್ಯೆಗಳನ್ನ ಪರಿಹಾರ ಮಾಡ್ಬೋದು. ಆದರೆ ನೀವು ಗ್ರೇಟರ್ ಬೆಂಗಳೂರು ಮಾಡಿದ್ರೆ ಎಷ್ಟು ಸಾವಿರ ಜನಕ್ಕೆ ಮಾಡ್ತೀರೋ ಅದು ಇದುವರೆಗೂ ಯಾರಿಗೂ ಮಾಹಿತಿ ಇಲ್ಲ. ಅಷ್ಟು ಜನ ಸಾವಿರ ಜನದಲ್ಲಿ ಬಡವರು ಬಗ್ಗರನ್ನ ಗೆಲ್ಲುವಂಥ ಶ್ರೀಮಂತರು ಯಾರು ಮನೆ ಒಳಗಡೆ ಬಿಟ್ಕೊಳ್ಳೋದಿಲ್ಲ. ಬಡವರ ಸಮಸ್ಯೆ ಪರಿಹಾರ ಆಗೋದಿಲ್ಲ, ಊರುಗಳ ಸಮಸ್ಯೆ ಪರಿಹಾರ ಆಗೋದಿಲ್ಲ. ದಯವಿಟ್ಟು ನಮ್ಮ ಪಂಚಾಯತಿನ ಗ್ರಾಮ ಪಂಚಾಯತಿಯಾಗಿ ಉಳಿಸ್ಬೇಕಂತ ಮನವಿ ಮಾಡ್ಕೊಳ್ತೀವಿ. ನಮಸ್ಕಾರ.